Green simple ಅಂತ ಅನ್ಸುತ್ತೆ.
ಗ್ರೀನ್ ಅಂತ ನೆನ್ಸ್ಕೊಂಡ್ರೆ ಸಿಂಪಲ್ ಆಗಿರುತ್ತೆ, ಬಟ್ ನಮ್ಮ ಟೈಟಲ್ ಆಗಿ ನೋಡಿದಾಗ, ನೀವು ಆ ಡಿಸೈನಿಂದ ಮಾಡಿರೋ ರೀತಿ ಎಲ್ಲ ನೋಡಿದಾಗ ನಿಮ್ಗೆ ಅನ್ಸುತ್ತೆ ಇದು ಸಿಂಪಲ್ ಅಲ್ಲ ಅಂತ.
ತುಂಬ ವಿಚಾರಗಳು ಬರೀ ಟೈಟಲಲ್ಲೇ ಇದೆ.
ನಾಲೆಡ್ಜ್ ಇದ್ದವರು ಮಾತ್ರ ಈ ತರದ ಸಿನಿಮಾಗಳಿಗೆ ಡೆಬ್ಯೂನಲ್ಲೇ ಕೈ ಹಾಕೋಕೆ ಸಾಧ್ಯ.
ಆಸ್ ಅ ಡೆಬ್ಯೂ ಡೈರೆಕ್ಟರ್ ನನಗೆ ಹಿಂಗೆ ಬರಬೇಕಾಗಿತ್ತು ಅನ್ನೋದು ನನಗೊಂದು ಕ್ಲಿಯರ್ ಆಗಿತ್ತು.
ಬಟ್ ಹೇಗದು ಅಷ್ಟು ಈಸಿ ಅಂತ ನಿಮ್ಗೆ ಅನ್ನಿಸ್ತು? ಅದಕ್ಕೆ ನಾಲೆಡ್ಜ್ ಹೇಗ್ ಬಂತು ನಿಮ್ಗೆ?
ಅಂದರೆ ಡೆಫಿನೆಟ್ಲಿ ಈಸಿ ಇಲ್ಲ ಮ್ಯಾಮ್.
ಏ ಇವನು ಹೊಸಬ, ಹೇಗ್ ನಾನ್ ನಂಬ್ಲಿ ಅಂತ ನಿಮ್ಗೆ ಅನ್ನಿಸ್ತಾ?
ಸೊ ನಮಗೆ ಮುಂಚೆಯಿಂದನೂ ಇತ್ತು, ಮಾಡಿದ್ರೆ ನಾನು ಹೊಸಬ್ರು ಇಟ್ಕೊಂಡು ಏನಾದರೂ ಮಾಡ್ಬೇಕಂದ್ರೆ ಹೊಸತನ ಇರುತ್ತೆ ಅನ್ನೋದು ಕಾನ್ಸೆಪ್ಟ್.
ಗೊತ್ತಿರೋ ಹೀರೋಯಿನ್, ಗೊತ್ತಿರೋ ಹೀರೋ ಬೇಡ, ನಂಗೆ ಇವರೇ ಬೇಕು, ಆತರ ನೀವು ಹೇಗೆ ಸೆಲೆಕ್ಟ್ ಮಾಡ್ಕೊಂಡ್ರಿ?
ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟರಲ್ಲಿ the best ಆ್ಯಕ್ಟರ್ಸ್ಗಳನ್ನು ನಾವು ಹಾಕಿದ್ದೀವಿ and the film is came out really good.
ಅಂತ ಮೂವಿ ನೋಡಿದಾಗ ಸೊ ಇಷ್ಟೆಲ್ಲ ಕ್ಲಾರಿಟಿ ಸಿಗುತ್ತಾ ಅಥವಾ ಇನ್ನ ಒಂದ್ ನಾಲ್ಕೈದು ಸಲ ಮೂವಿ ನೋಡುವಂತ ಕ್ಯೂರಿಯಾಸಿಟಿನ ಬಿಲ್ಡ್ ಮಾಡುತ್ತಾ?
ಅಂದ್ರೆ ನೀವು ಒಂದ್ಸರಿ ನೋಡಿದ್ರೆ ಒಂದು ಕ್ಲಾರಿಟಿ ಸಿಗುತ್ತೆ, ಆದ್ರೆ ಅದ್ರ ಜೊತೆ ಕ್ವಶನು ಬರುತ್ತೆ. ಸೊ ಇನ್ನೊಂದ್ಸರಿ ಇನ್ನೊಂದು ಟಿಕೆಟ್ ತಗೊಂಡು ಇನ್ನೊಂದ್ಸರಿ ಸಿನಿಮಾ ನೋಡಿ, ಅವಾಗ ಅರ್ಥ ಆಗುತ್ತೆ.
ನಾನ್ ಯಾಕಾದ್ರೂ ಕಾಲಿಟ್ಟೆ ಅಂತ ನಿಮ್ಗೆ ಯಾವತ್ತಾದ್ರೂ ಅನ್ನಿಸ್ತಾ?
ಮ್ಯಾಮ್, ಯಾಕಾದ್ರೂ ಕಾಲಿಟ್ಟೆ ಅನ್ನೋ ಫೀಲ್ಡೇ ಅಲ್ಲ ಮೇಡಮ್ ಇದು. ಆ್ಯಕ್ಚುಲಿ ಇದಕ್ಕಿರೋ ಮ್ಯಾಗ್ನಮ್ಮೇ ಬೇರೆ. ಇಲ್ಲಿ ಬರೋರು ಇದೇ ಆಗಬೇಕು ಅಂತ ಬರೋರು ಆ್ಯಕ್ಚುಲಿ.
ಯಾರು ಈ ಸಿನಿಮಾನ ಬಂದು ನೋಡ್ಬೇಕು?
ಈ ಸಬ್ಜೆಕ್ಟ್ ನಾವು ಹೇಳ್ದಂಗೆನೆ ಒಂದು ಮಗು ನೋಡಿದ್ರೆ ಒಂದು ಥ್ರಿಲ್ಲಿಂಗ್ ಆಗಿ ನೋಡುತ್ತೆ. ಮೇಧಾವಿಗಳು, ಆ ಥರ ದೊಡ್ಡ ದೊಡ್ಡ ಜನಗಳು ಯಾರು ಇರ್ತಾರೆ ಅವರೆಲ್ಲ ನೋಡಿದಾಗ ಏ ಗ್ರೇಟ್ ರೀ, ಈ ಥರದ್ದೊಂದು ಕಥೆನ ಹಿಂಗೂ ಹೇಳ್ಬೋದೇನ್ರಿ ಅನ್ನೋ ಥರ ಆಗುತ್ತೆ. ಯಾವ ಥರ ಯಾರು ಬಂದು ನೋಡ್ತಾರೋ ಅವರಿಗೆಲ್ಲ ಅವ್ರ ಥರ ಅರ್ಥ ಆಗುತ್ತೆ. ಪ್ರೌಡ್ ಕನ್ನಡಿಗ ಫಿಲ್ಮ್ ಆ್ಯಕ್ಚುಲಿ, ಕನ್ನಡದವರು ಅಟೆಂಪ್ಟ್ ಮಾಡಿರುವಂಥ ಒಂದು ಫಿಲ್ಮ್.
ಕನ್ನಡದ ಡೆಬ್ಯೂ ನಿರ್ದೇಶಕನೊಬ್ಬ ರಾಷ್ಟ್ರೀಯ ಮತ್ತೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡ್ತಾ ಇದ್ದಾರೆ ಅಂದ್ರೆ ತಪ್ಪಾಗೋದಿಲ್ಲ. ಅಂದ್ರೆ ಯಾಕಪ್ಪ ಹೇಳ್ತಿದ್ದೀನಿ ಅಂದ್ರೆ, ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವಗಳಲ್ಲಿ ನಮ್ಮ ಕನ್ನಡದ ಡೆಬ್ಯೂ ಡೈರೆಕ್ಟರ್ ಒಬ್ರು 9 ಪ್ರಶಸ್ತಿಗಳನ್ನ ಗೆದ್ದುಕೊಂಡು ಬಂದಿದ್ದಾರೆ. ಅಂಡ್ ಆ ಸಿನಿಮಾ ಹೆಸರು ಗ್ರೀನ್. ಆ ಸಿನಿಮಾ ಹೇಗೆ ಅಷ್ಟು ಸಕ್ಸಸ್ಫುಲ್ ಆಗೋಕೆ ಕಾರಣ ಆಯ್ತು, ಅದಕ್ಕೆ ಯಾರಿಗುರು ಡೈರೆಕ್ಟ್ ಮಾಡಿದ್ದು ಅನ್ನುವಂಥ ಪ್ರಶ್ನೆ ಬಂದೇ ಬರುತ್ತೆ. ಸೊ 9 ಪ್ರಶಸ್ತಿಗಳನ್ನ ಗೆದ್ದು ಬಂದಿರುವಂಥ ಆ ಇಂದು ಗ್ರೀನ್ ಸಿನಿಮಾನ ನಮ್ಮ ಕನ್ನಡಿಗರಿಗೆ ಪ್ರೆಸೆಂಟ್ ಮಾಡೋದಕ್ಕೆ ಅಂತ ತಯಾರಾಗಿರುವಂಥ ಡೈರೆಕ್ಟರ್ ಹಾಗೇನೆ ಯಾರು ಸಿನಿಮಾನ ಪ್ರೆಸೆಂಟ್ ಮಾಡ್ತಾ ಇದ್ದಾರೆ, ನಿಶಾಂತ್ ಸರ್ ನಮ್ಮ ಜೊತೆ ಇದ್ದಾರೆ. ಬನ್ನಿ ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಸೊ ನಮಸ್ತೆ ಸರ್.
ನಮಸ್ತೆ.
ಹಾಯ್.
ನಮಸ್ತೆ ಸರ್. ಸೊ ಗ್ರೀನ್ ಅಂತ ಸಿನಿಮಾ ಟ್ರೈಲರ್ನ ನಾನು ನೋಡಿದಾಗ ನನ್ಗನ್ನಿಸ್ತು, ಡೆಬ್ಯೂ ಡೈರೆಕ್ಟರ್ ಒಬ್ರು ಡೈರೆಕ್ಟ್ ಮಾಡಿರೋ ಸಿನಿಮಾ ಟ್ರೈಲರ ಇದು ಅಂತ ಕ್ವೆಶನ್ ಮಾರ್ಕ್ ಬಂತು. How it happened? ನಿಮ್ಗೆ ಇಂಥ ಒಂದು ಡೆಬ್ಯೂನಲ್ಲಿ ಪ್ಯಾಷನ್ ಇದ್ದವರು ಸಿನಿಮಾ ಮಾಡ್ತಾರೆ, ಯಾವ ಥರ ಸಿನಿಮಾ ಮಾಡ್ತಾರೆ? ಪ್ಯಾಷನ್ ಇದ್ದವರು ಓಕೆ ಒಂದು ಲವ್ ಸ್ಟೋರಿ ಅಥವಾ ಓಕೆ ನಾರ್ಮಲ್ ಪೀಪಲ್ಗೆ ಅರ್ಥ ಆಗೋ ರೀತಿಲಿ, ಆ್ಯಂಡ್ ಪ್ಯಾಷನ್ ಜೊತೆಗೆ ಐಡಿಯಾ ನಾಲೆಡ್ಜ್ ಇದ್ದವರು ಮಾತ್ರ ಈ ತರದ ಸಿನಿಮಾಗಳಿಗೆ ಡೆಬ್ಯೂನಲ್ಲೇ ಕೈ ಹಾಕೋಕೆ ಸಾಧ್ಯ. ಅಂಡ್ ನಿಮ್ಗೆ ಹೇಗೆ ನಾನು ಇದನ್ನ ಮಾಡಬಲ್ಲೆ ಅಂತ ಹೇಗೆ ಅನ್ನಿಸ್ತು, ಅಂತ ಸ್ಟೋರಿ ನಿಮ್ ತಲೆಗೆ ಹೇಗ್ ಬಂತು?
ಅದೇ ಎಲ್ಲಿಂದ ಸ್ಟಾರ್ಟ್ ಮಾಡೋದಂತ ಗೊತ್ತಿಲ್ಲ. ಬಟ್ ಅದೇ ನೀವೇ ಹೇಳ್ದಂಗೆ ಎಲ್ರಿಗೂ ಒಂದು ಕನಸಿರುತ್ತೆ, ಒಂದು ಡೆಬ್ಯೂ ಫಿಲ್ಮ್ ಮಾಡಬೇಕಂತಂದರೆ ಹಂಗೆ ಹಿಂಗೆ ಮಾಡಬೇಕು ಅಂತ. ಮೇ ಬಿ ನನ್ನ ಚೈಲ್ಡ್ಹುಡ್ಡಿಂದ ನಾನು ನನ್ನ ಪರ್ಸೆಪ್ಷನ್ ಅಥವಾ ನಾನು ಕನ್ಸ್ಯೂಮ್ ಮಾಡ್ಕೊಂಬಂದಿದ್ದ ರೀತಿ ಅಥವಾ ನಾನು ನೋಡ್ಕೊಂಬಂದಿದ್ದ ಕಂಟೆಂಟ್ ಪ್ರಕಾರ ಆ್ಯಸ್ ಅ ಡೆಬ್ಯೂ ಡೈರೆಕ್ಟರ್ ನನಗೆ ಹಿಂಗೆ ಬರಬೇಕಾಗಿತ್ತು ಅನ್ನೋದು ನನಗೊಂದು ಕ್ಲಿಯರ್ ಆಗಿತ್ತು.
ಓಕೆ.
ಸೊ ಅದನ್ನ ಥ್ರಿಲ್ಲರ್ ಆಗಲಿ, ಆ ಸೈಕಾಲಜಿಕಲ್ ಜಾನರ್ ಆಗಲಿ, ಆ ಥರದ್ದೇ ನಂದು ಸ್ಟೈಲ್ ಆಗಿರೋದ್ರಿಂದ I think for me there is no ಅಂತಾರೆ ಏನಂತಾರೆ ಒಂದು ಸರ್ಪ್ರೈಸ್ ಥರ ಇರಲಿಲ್ಲ. ನಾನು ಹಿಂಗೆ ಬರಬೇಕನ್ನೋದೊಂದು ಕ್ಲಿಯರ್ ಇತ್ತು.
ಹ್ಮ್ ಹ್ಮ್
So I wanted to attempt it and today it is here.
Yeah, but ಹೇಗದು ಅಷ್ಟು ಈಸಿ ಅಂತ ನಿಮ್ಗೆ ಅನ್ನಿಸ್ತು? ಅದಕ್ಕೆ ನಾಲೆಡ್ಜ್ ಹೇಗ್ ಬಂತು ನಿಮ್ಗೆ?
ಅಂದರೆ ಡೆಫಿನೆಟ್ಲಿ ಈಸಿ ಇಲ್ಲ ಮ್ಯಾಮ್ ಯಾವುದನ್ನು, ಯಾಕಂತಂದರೆ it is not like today or yesterday, ನಿನ್ನೆ ಒಂದೆರಡು ದಿನದ ವಿಚಾರ ಅಲ್ಲ ಇದು.
ಹಾ.
ಅದೇ ಹೇಳ್ದಂಗೆ it is a long process. ನಾನು ಬಂದಿದ್ದ ರೀತಿ ಆಗಲಿ, ಇನ್ನೊಂದಾಗಲಿ, ಆಮೇಲೆ ನಾನು ನೋಡ್ಕೊಂಬಂದಿದ್ದ ಸಿನಿಮಾಗಳಾಗಲಿ, ಅದೆಲ್ಲ ನನಗೆ ಇವಾಗ ಫಾರ್ ಎಕ್ಸಾಂಪಲ್ ಒಂದು ಸಿನಿಮಾ ನೋಡಿದಾಗ ಅದು ನಮ್ಮನ್ನ ಡ್ರೈವ್ ಮಾಡುತ್ತೆ, ಒಂದು 2-3 ದಿನ ಒಂದು ಇಂಪ್ಯಾಕ್ಟ್ ಇರುತ್ತೆ.
ಓಕೆ. ಹ್ಮ್ ಹ್ಮ್ ಹಾ, ಹೌದು.
ಅದೆಲ್ಲ ಕ್ರಿಯೇಟ್ ಮಾಡಿಬಿಟ್ಟಿದ ತಕ್ಷಣ ನಂಗೆ ಅನ್ಸ್ಬಿಡ್ತೈತಿ, ಇದು ಹೆಂಗೆ ಬರೀತಾರೆ ಈ ಥರ, ಅವ್ರು ಹೆಂಗೆ ಕ್ರಿಯೇಟ್ ಮಾಡ್ತಾರೆ, ಹೆಂಗೆ ಬರಿಬೋದು ಇದನ್ನು ಅಂತ.
ಹ್ಮ್ ಹ್ಮ್ ಹ್ಮ್
ಹಾಗೆಯೇ ಶುರು ಮಾಡ್ಕೊಳ್ತಾ ಬರೀ ಒಂದು ಸೀನ್ ಬರೆಯೋಕ್ಕೆ ಟ್ರೈ ಮಾಡ್ತಿದ್ದೆ, ಆಮೇಲೆ ಒಂದು ಸೀಕ್ವೆನ್ಸ್ ಬರೆಯೋಕ್ಕೆ ಟ್ರೈ ಮಾಡ್ತಿದ್ದೆ.
ಹ್ಮ್
And then I got to know ನನಗೂ ಒಂದು ಕೇಪಬಲ್ ಇದೆ. ಇವಾಗ ನಾನು ಏನಾದರೂ ಒಂದು ಫಾರ್ ಎಕ್ಸಾಂಪಲ್ ಒಂದು ಗ್ರೂಪ್ ಆಫ್ ಪೀಪಲ್, ಒಂದು ಫಸ್ಟ್ ಸರ್ಕಲ್ ನಮ್ಗೆ ಫ್ರೆಂಡ್ ಸರ್ಕಲ್ ಅಂತ ಅಂದ್ಕೊಳ್ಳಿ, ಅವ್ರನ್ನ ಕುಣಿಸ್ಬಿಟ್ಟು 5 ನಿಮಿಷ ನಾನು ಏನಾದರೂ ಒಂದು ಸೀಕ್ವೆನ್ಸ್ ಅಥವಾ ಸೀನ್ ಏನೋ ಹೇಳಿದಾಗ ಅವ್ರು ಎಂಗೇಜ್ ಆಗಿದ್ದಾರೆ ಅಂತಂದಾಗ ಅದು ನನ್ನ ಕೇಪಬಿಲಿಟಿ ಅಲ್ವಾ.
ಹ್ಮ್ ಹೌದು. ಹ್ಮ್
ಸೊ ಅವ್ರು ಎಂಗೇಜಾಗಿ ಕೇಳ್ತಿದ್ದಾರೆ ಅಂತಂದಮೇಲೆ ನಾನೇನೋ ಕರೆಕ್ಟಾಗಿ ಹೇಳ್ತಾ ಇದ್ದೀನಿ ಅಂತ.
ಹೌದು. ಹ್ಮ್
ಸೊ ಹಾಗೆ ನಾನು ಪ್ರಯತ್ನ ಪಟ್ಟು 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 ಟುಡೇ I mean ಅದೇ ಹೇಳ್ದಂಗೆ ಒಂದು ವರ್ಷ 2 ವರ್ಷದಲ್ಲಿ ಅದು ಆಗಿದ್ದ ಕೆಲಸ ಅಲ್ಲ ಇದು. It was a long journey, a long process ಅಂತಲೇ ಹೇಳ್ಬೋದು.
okay. ಹ್ಮ್
ನಾನು ಜಾನರ್ಗಳು ಇವಾಗ ಎಲ್ಲ ರೈಟರ್ಗಳು ಯಾರೇ ಒಬ್ಬ ಡೆಬ್ಯೂಟೆಂಟ್ ಬರ್ತಾರಂತಂದರೆ ಅವರು ಏನನ್ನು ಕನ್ಸ್ಯೂಮ್ ಮಾಡ್ಕೊಂಡು ಬಂದಿರ್ತಾರೋ ಅದರದ್ದೇ ಔಟ್ಪುಟ್ ಬರೋಕ್ಕೆ ಶುರು ಆಗುತ್ತೆ.
ಹ್ಮ್ ಹ್ಮ್ ಖಂಡಿತ.
ಸೊ ನನ್ನ ರೀತಿಲಿ ಇವಾಗ ನಮ್ಮ ಸಿನಿಮಾ ಗ್ರೀನ್ ಸಿನಿಮಾ ಈ ಥರ ಔಟ್ಪುಟ್ ಬಂದಿದೆ ಅಂತಂದರೆ this is me who consumed in that way and ಇವತ್ತು ನಾನು ಈ ಥರ ಪ್ರೆಸೆಂಟ್ ಮಾಡೋಕ್ಕೆ ನನ್ನಿಂದ ಸಾಧ್ಯ ಆಗ್ತಾ ಇರೋದು.
yeah. ಹಾ.
ಸೊ ಅದೇ ಹೇಳ್ದಂಗೆ it's a long process, it's not a short or something.
so Long ಪ್ರಾಸೆಸ್ನ ಶಾರ್ಟಾಗಿ ಹೇಳಿಸ್ತೀನಿ ಸರ್. ಇಂಥ ಒಂದು ಡೆಬ್ಯೂ ಡೈರೆಕ್ಟರ್ ಅಂದ ತಕ್ಷಣ ಪ್ರೆಸೆಂಟ್ ಮಾಡೋದಕ್ಕೆ ಯಾರು ರೆಡಿ ಇರ್ತಾರೆ, ಅಥವಾ ಪ್ರೊಡಕ್ಷನ್ ಆಗಿರ್ಬೋದು, ಆ ಪ್ರೆಸೆಂಟ್ ಮಾಡೋದಕ್ಕೆ ಓಕೆ, ಆ ನಂಬಿಕೆ ನಿಮ್ಗೆ ಹೇಗ್ ಬಂತು? ಏ ಇವನು ಹೊಸಬ, ಹೇಗ್ ನಾನು ನಂಬಲಿ ಅಂತ ನಿಮ್ಗೆ ಅನ್ನಿಸ್ತಾ, ಅಥವಾ ನಿಮ್ಗೆ ಇವ್ರ ಬಗ್ಗೆ okay he will do it ಅಂತ ಅನ್ಸಿ ನೀವು ಒಪ್ಕೊಂಡಿದ್ದ?
ಇಲ್ಲ, ಸಿನಿಮಾ ಅಂತ ಬಂದಾಗ ನಾವು ನಮ್ಮ ಬ್ಯಾನರಲ್ಲಿ ಇನ್ನೊಂದು ಸಿನಿಮಾ ಮಾಡ್ತಿದ್ವಿ. ಇನ್ನೊಂದು ಸಿನಿಮಾ ನಾವು ಕೈಗೆ ಎತ್ಕೊಂಡಾಗೂ ಕೂಡ ಸುಮಾರು ಸಿನಿಮಾ ಜನರಲ್ ಟರ್ಮ್ಸ್ ನೀವು ನಮ್ಮ ಮನೆಗಳಲ್ಲೇ ಕೂಡ ಸಿನಿಮಾನ ಹಾಳಾಗೋಗ್ತೀಯಾ, that's it our process ನಮ್ಮಲ್ಲಿರೋದು.
ಹ್ಮ್ ಹ್ಮ್ ಹಾ, ಹೌದು ಹೌದು, ಖಂಡಿತ, ಹೌದು.
ಓ ಹಣನ ಮುಳುಗೋಗ್ಬಿಡ್ತೀಯಾ, ನಿನ್ನೆಲ್ಲ ದುಡ್ದಿದ್ದೆಲ್ಲ ಇಲ್ಲೇ ಆಗ್ತಿದೆಯಾ, ಏನು ಮಾಡ್ತೀಯ?
ಹ್ಮ್
This is the concept that we have.
ಹೌದು, ಖಂಡಿತ.
ಅದು ಒಂದು ಕಡೆ ಆಗೋದಾದರೆ, ಸೊ ಆ ಭಯ ಅಂದರೆ ನಾಲ್ಕು ಜನ ಏನಂತಾರೆ ಅಥವಾ ನನ್ನ ಮನೆಯವ್ರು ಏನಂತಾರೆ, ನಾವು ನಿಂತ್ಕೋಬೋದಾ, ಇದೆಲ್ಲ ಒಂದು ಪ್ರಶ್ನೆ ನಮಗೆ ಇದ್ದೇ ಇರುತ್ತೆ, ಅದು ಸಹಜ ಅದು.
ಹೌದು. ಹ್ಮ್. ಹೌದು.
ಸೊ ಅಂಥ ಒಂದು ಟೈಮಲ್ಲಿ ನಾವು ಒಂದು ಸಿನಿಮಾ ಮಾಡಿದಾಗ ಆಗಾಗಲೇ ನಮಗೊಂದು ಕಾನ್ಫಿಡೆನ್ಸ್ ಇತ್ತು, ನನಗೊಂದು ಕಾನ್ಫಿಡೆನ್ಸ್ ಬಂದಿದ್ದು, ಹೌದು ಸಿನಿಮಾ ಹೀಗೆ ನಡೆಯುತ್ತೆ, ಇದು ಹೀಗೆ ಹೀಗೆ ಮಾಡಿದ್ರೇ ವರ್ಕ್ ಆಗುತ್ತೆ ಅಂತ.
ಹ್ಮ್.
ಸೊ ಆ ಸಿನಿಮಾ ಪ್ರಾಸೆಸ್ಸಲ್ಲಿ ನಾನು ಸುಮಾರು ಕತೆಗಳು ಮತ್ತೆ ಒಂದಷ್ಟು ಕತೆಗಳು ಬರ್ತಾನೆ ಇತ್ತು. ಯಾಕಂದರೆ ನಾವೀಗಾಗಲೇ ಮಾಡಿರೋ ಸಿನಿಮಾ ಕೂಡ ಅಲ್ಲೂ ಡೆಬ್ಯೂಟೆಂಟ್ ಡೈರೆಕ್ಟ್ರೇ ಇರೋದು, ಅಲ್ಲೂ ಆ್ಯಕ್ಟರ್ಸ್ ಎಲ್ಲ ಹೊಸಬರೇ ಇರೋದು.
ಹ್ಮ್. ಓಕೆ. ಹ್ಮ್.
ಸೊ ನಮಗೆ ಮುಂಚೆಯಿಂದನೂ ಇತ್ತು, ಮಾಡಿದ್ರೆ ನಾನು ಹೊಸಬರು ಇಟ್ಕೊಂಡು ಏನಾದರೂ ಮಾಡಬೇಕಂದ್ರೆ ಹೊಸತನ ಇರುತ್ತೆ ಅನ್ನೋದು ಕಾನ್ಸೆಪ್ಟ್ ಇದ್ದಿದ್ದು.
ಸೂಪರ್. ಸೂಪರ್.
ಬಟ್ ಈಗ ಏನಾಗ್ಬಿಟ್ಟಿದೆ ಅಂದರೆ ಎಲ್ಲ ಹೊಸಬರು ಎಲ್ಲರೂ ಕಾಲ್ ಮಾಡೋಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ. ಸೊ ಎಲ್ಲರಿಗೂ ಚಾನ್ಸ್ ಕೊಡೋಕ್ಕಾಗಲ್ಲ.
ಹೌದು.
ಹಾಗಂತೇಳಿ ನಮ್ಮ ವಿಷನ್ನ ನಾವು ಮರಿಬಾರ್ದು. ನಾವು ಯಾರಿಗೆ ಅಸೋಸಿಯೇಟ್ ಆದರೂ ಅವ್ರಿಗೆ ಏನು ಅಲ್ಲಿಂದ ಬರೋ ಔಟ್ಪುಟ್ಟು ಅದೊಂದು ಕ್ವಾಲಿಟಿ ಸ್ಟ್ಯಾಂಡರ್ಡ್ಸ್ನ ಮೇಂಟೈನ್ ಮಾಡಬೇಕು. ಅದನ್ನು ಮೇಂಟೈನ್ ಮಾಡ್ತಿದ್ಯಾ ಅಂತ ನೋಡೋದೇ ಒಂದು ಪಾಯಿಂಟ್ ನಮಗೆ.
ಹೌದು.
ಜನ ನಮ್ಮನ್ನು ಗುರ್ತಿಸೋಕ್ಕೆ ಸ್ಟಾರ್ಟ್ ಮಾಡಿದೆ ಹಂಗೆ ಒಬ್ಬ ಹೀರೋ ನೆನ್ಪಿಟ್ಕೋತಾರೆ, ಡೈರೆಕ್ಟರ್ನೂ ನೆನ್ಪಿಟ್ಕೋತಾರೆ, DOPನೂ ನೆನ್ಪಿಟ್ಕೋತಾರೆ.
ಖಂಡಿತ. ಹ್ಮ್.
ಬಟ್ ಯಾವುದು ಪ್ರೊಡಕ್ಷನ್ ಹೌಸಸ್ನ ನೆನ್ಪಿಟ್ಕೋಬೇಕಂದ್ರೆ ಅವರು ಅಂಥ ಕತೆಗಳನ್ನ ಕಂಟಿನ್ಯೂಸ್ ಆಗಿ ಕೊಡಬೇಕು.
ಖಂಡಿತ.
ಸೊ ಅಂಥ ಒಂದು ಕತೆ ಏನು ನೋಡಬೇಕು, ಹುಡುಕ್ಬೇಕಾದ್ರೆ ಈಗಾಗಲೇ ರೆಡಿ ಇರುವಂಥ ಒಂದು ಪ್ರಾಡಕ್ಟ್ ಬಂದುಬಿಟ್ಟಿದೆ, ಆಯಿತಾ.
ಹ್ಮ್. ಹ್ಮ್.
ಸೊ ಅಲ್ಲೂ ಆಬ್ವಿಯಸ್ಲಿ ನನಗೂ ಭಯ ಇರುತ್ತೆ, ಈಗಾಗಲೇ ಮುಗ್ದೋಗಿದೆ, ಸೊ ಅಂಥ ಕತೆ ನಾವು ಹೆಂಗೆ ಎತ್ಕೊಳೋದು ಅಂತ.
ಹ್ಮ್. ಹಾ, ಹೌದು.
ಬಟ್ ಸಿನಿಮಾ ತೋರಿಸ್ತೀನಿ ಅಂತೇಳಿ ಸಿನಿಮಾ ತೋರಿಸಿದಾಗ ಅದರ ಕ್ವಾಲಿಟಿ, ಅದರ ಟೆಕ್ನಿಕ್ಯಾಲಿಟೀಸ್ ಅಥವಾ ಆ ಎಂಟೈರ್ ಪ್ರಾಸೆಸ್ನ ಹ್ಯಾಂಡ್ಲ್ ಮಾಡಿದ್ದು, ಅದನ್ನು ತೆರೆ ಮೇಲೆ ತಂದು ಕೂರಿಸಿದಾರಲ್ವ, ಅದು ನನಗೆ ಇಷ್ಟ ಆಯಿತು.
ಹ್ಮ್. ಹ್ಮ್. ಹ್ಮ್.
ಆ್ಯಂಡ್ ಆ ಕಾನ್ಫಿಡೆನ್ಸ್ ಅಲ್ಲೇ ಬಂದಿದ್ದು. ಆ ಕಾನ್ಫಿಡೆನ್ಸ್ ಬಂದ ಮೇಲೇ ನಾನು ಹೌದು, ನಾನು ಅಸೋಸಿಯೇಟ್ ಆದ ಇಂಥ ಒಂದು ಸಿನಿಮಾಗಳಿಗೆ ಅಸೋಸಿಯೇಟ್ ಆಗಬೇಕು ಅಂತ ಹೇಳಿ ಆಯಿತು ನಾನು ನಿಲ್ತೀನಿ ಅಂತ ಹೇಳಿದ್ದು.
ಹ್ಮ್.
ಸೊ ಗುಣಾದ್ಯ ಪ್ರೊಡಕ್ಷನ್ಸ್ ಅದನ್ನು ತೊಗೊಂಡಿದೆ ಅಂದರೆ ಹೌದು, ನಾವು ತುಂಬ ಯೋಚನೆ ಮಾಡಿನೇ ತೊಗೊಂಡಿದ್ದೀವಿ, ಒಂದು ಪ್ರಶ್ನೆ.
ಓಕೆ. ಹ್ಮ್.
ಇನ್ನೊಂದು ಸಿನಿಮಾನೂ ಹಾಗೆ ಇದೆ, ಹಂಗಂತ ಏನೋ ಬೇಕಾಬಿಟ್ಟಿ ಮಾಡುವಂಥ ಸಿನಿಮಾ ಅಲ್ಲ, ಒಂದು ಒಳ್ಳೆ ಪ್ಯಾಕೇಜ್ಡ್ ಎಂಟರ್ಟೈನ್ಮೆಂಟ್ ಇರುವಂಥ ಸಿನಿಮಾ, ಥಿಯೇಟ್ರಲ್ಲೇ ನೋಡುವಂಥ ಸಿನಿಮಾ ಇದು.
ಓಕೆ. ಹ್ಮ್. ಹ್ಮ್. ಹ್ಮ್ ಹ್ಮ್. ಸೂಪರ್. ಹ್ಮ್ ಹ್ಮ್ ಹ್ಮ್. ಸೊ ಹಾಗಿದ್ರೆ ಅವರು ನಿಮ್ಮನ್ನ ಅಪ್ರೋಚ್ ಮಾಡಿದ್ದ ಅಥವಾ ನೀವು ಓಕೆ ಈ ತರ ಒಂದು ನಡೀತಿದೆ ಅಂತ ತಿಳ್ಕೊಂಡು ನಾನ್ ಪ್ರೆಸೆಂಟ್ ಮಾಡ್ತೀನಿ ಅಂತ ಹೇಳಿದ್ದ, ನೀವು ಅಪ್ರೋಚ್ ಮಾಡಿದ್ದ ಇವ್ರನ್ನ ಸರ್ನ?
ಒಂದು ರೀತಿಯಲ್ಲಿ ಅದು ಅಂದರೆ ನನಗೆ ರಾಜ್ ಇದಕ್ಕೆ ಮುಂಚೆ ಗೊತ್ತಿರಲಿಲ್ಲ. ಸೊ ಕಾಮನ್ ಫ್ರೆಂಡ್ ಥ್ರೂ ಬಂದಂಥದ್ದು.
ಓಕೆ. ಹ್ಮ್.
ಅವ್ರಿಗೆ ಬೇಕಿತ್ತು, ನನಗೊಂದು ಅದು ಹಶುವು ಇತ್ತು ಒಳ್ಳೆ
ಹ್ಮ್ ಹ್ಮ್.
ಯಾ ಯಾ
ಕಂಟೆಂಟ್ಗೆ. ಸೊ ಎರಡು ಮಿಕ್ಸ್
ಓಕೆ,
ಹೌದು
ಆಗಿದೆ ಇದು.
ಮಿಕ್ಸ್
ಹೌದು ಹೌದು
ಸೊ
ಆಗಿದೆ.
ಹೌದು ಹೌದು.
ಹಾಗಾಗಿ ಇದು ಈ ಹಂತಕ್ಕೆ ಬಂದು ನಿಂತಿದ್ದೀವಿ.
ಹ್ಮ್ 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 ಹ್ಮ್.
ಇಲ್ಲ, ಅದು ಕೇಳಿದ್ರಲ್ಲ ಹೇಗೆ ಅನ್ನಿಸ್ತು ಅಂತ, ಆ ಥರ ಒಂದು ಜಜ್ಮೆಂಟಲ್ಲಿ ಈ ಸರ್ದೊಂದು ಸ್ಪೆಷಾಲಿಟಿ ಏನಂತಂದರೆ, You have a very good judgement.
ಸೂಪರ್.
ಅದು ಅವ್ರಿಗೆ ಹೇಳಿದ್ದೀನಿ.
ಓಕೆ.
ಯಾಕೆಂತಂದರೆ ಅವ್ರು ನೋಡೋ ಒಂದು ಪರ್ಸೆಪ್ಷನ್ ಇರುತ್ತಲ್ಲ, ಅವ್ರು ನೋಡೋ ಒಂದು ರೀತಿ ಇರುತ್ತಲ್ಲ, that I saw ಅವ್ರ ಸಿನಿಮಾಗಳು ನೋಡೋದು ಮತ್ತು ಏನಾದರೂ ಒಂದು ರೀಲ್ಸ್ ನೋಡೋದು ಪ್ರತಿಯೊಂದರಲ್ಲೂ it's like is also from professional field and I am also from like this field actually.
hmm.
ನಮಗೆಲ್ಲ ಇದೆಲ್ಲ ಹಿಂಗೆ ಹಿಂಗಿದ್ರೇ ಹಿಂಗೆ ಹಿಂಗೆ ಆಗಬೇಕು ಅನ್ನೋದೊಂದು ಇರುತ್ತೆ.
ಹೌದು.
ಅದನ್ನು ಕನ್ಸಿಸ್ಟೆಂಟಾಗಿ ಮಾಡ್ಕೊಂಡು ಬಂದಿದ್ದಕ್ಕೆ ಇವತ್ತು ಈ ಥರದ್ದು ಏನೋ ಅಚೀವ್ ಮಾಡೋಕ್ಕಾಗಿದ್ದು.
ಹ್ಮ್.
ಆ ಥರ ವಿಚಾರದಲ್ಲಿ he had a very good judgement that ನಾನು ಅದನ್ನು ಹೇಳಿದ್ದೀನಿ.
ಹ್ಮ್.
ನಾನು ಎಷ್ಟೊಂದು ಸಲ ಅವ್ರಿಗೂ ಹೇಳಿದ್ದೀನಿ, ಇಲ್ಲ ಸರ್ ನಿಮ್ಮ ಜಜ್ಮೆಂಟೇ ಹಿಂಗಿರುತ್ತೆ, ನೀವು ಹಂಗೆ ಹೇಳ್ತಿರಲ್ಲ, ಹಿಂಗೆ ಕರೆಕ್ಟಾಗಿ ಮಾಡ್ತಿರಲ್ಲ, ಹಿಂಗೆ ಕರೆಕ್ಟಾಗಿ ಹೇಳ್ತಿರಲ್ಲ ಹಂಗೆ ಅಂತ.
ಹ್ಮ್.
ಇವಾಗ ಅವ್ರ ಸಿನಿಮಾನೇ ತಗೊಳ್ಳಿ, ಅವರು ಸೆಲೆಕ್ಟ್ ಮಾಡ್ಕೊಂಡಿರೋ ಒಂದು ರೂಟೆಡ್ ಸ್ಟೋರಿ, ಅದನ್ನು ಪ್ರೆಸೆಂಟ್ ಮಾಡ್ತಿರೋ ರೀತಿ, ಅದನ್ನೆಲ್ಲ ನೋಡಿದಾಗ the passion ಎದ್ದು ಕಾಣುತ್ತೆ ಮತ್ತು ಅವ್ರಿಗಿರೋ ಡೆಡಿಕೇಶನ್ ಕಾಣುತ್ತೆ.
ಹ್ಮ್. ಹ್ಮ್. ಹ್ಮ್.
ಅವ್ರಿಗೆ ಇದೆಯಲ್ಲ ದಟ್ ಈ ಸಿನಿಮಾ ಇಂಡಸ್ಟ್ರಿಗೆ ನಮ್ಮ ಕಡೆಯಿಂದ ಏನಾದ್ರು ಒಂದು ಮಾಡಬೇಕು ಅಂತ, that itself united us together actually for the Green as well.
okay. ಹ್ಮ್ ಹ್ಮ್.
ಅದೇ ಹೇಳ್ದಂಗೆ it's like ನಮಗೂ ಬೇಕು, ಇಲ್ಲೂ ಕನೆಕ್ಟ್ ಆಗಬೇಕಾಗಿತ್ತು, ಆ ಥರದ್ದೇನೋ ಹಂಗೆ ಆ ಥರದ್ದು ಒಂದು.
ಹಸಿದವ್ರಿಗೆ ಊಟ ಸಿಕ್ಕಿದ್ದು. ಹಾ.
ಆ್ಯಂಡ್ ಇನ್ನೊಂದು ವಿಚಾರ ಅಂದರೆ, ನನಗೆ ಯಾವುದೇ ಕೆಲಸ ಮಾಡಿದ್ರು ನಾನು 100% ಅಲ್ಲಿ ನಿಂತ್ಕೊಂಡು ಮಾಡಬೇಕು ಅನ್ನೋದಿದೆ.
ಹ್ಮ್. ಹ್ಮ್.
ಯಾಕಂದರೆ ಆ ಎಂಟೈರ್ ಪ್ರಾಸೆಸ್ನ ನಾನು ಎಂಜಾಯ್ ಮಾಡ್ತೀನಿ.
ಹ್ಮ್.
ಎಂಜಾಯ್ ಮಾಡೋದ್ರ ಜೊತೆಗೆ ನಾನು ಒಂದಷ್ಟು ಕಲಿತೀನಿ, ಒಂದಷ್ಟು ಕಲ್ತಿರೋದನ್ನು ಸೈಡ್ಗಿಟ್ಟು ನೋಡ್ತೀನಿ.
ಹೌದು.
ಸೊ ಇದು ಆ್ಯಸ್ ಅನ್ ಇಂಡಿವಿಜುವಲ್ ನನಗಿರುವಂಥ ಇದು.
ಹ್ಮ್. ಹ್ಮ್ ಹ್ಮ್.
ಸೊ ನಾನು ಇವ್ರು ಕೇಳಿದಾಗೂ ಅದೇ ಹೇಳಿದೆ, ಸೊ ಓಕೆ ನಿಮಗೆ ಯಾವ ಥರ ಬೇಕು ಹೇಳಿಬಿಡಿ ಅಂತ.
ಹ್ಮ್.
So he was also like, ಇಲ್ಲ ಸರ್ ನೀವು ಇದ್ದು ಮಾಡೋದಾದರೆ ನಮಗೆ ಒಳ್ಳೇದಾಗುತ್ತೆ ಅಂತ.
ಹ್ಮ್.
That is what I wanted, because ಯಾವುದೇ ಕೆಲಸ ಮಾಡಿದ್ರೂ ಕೂಡ ಈ ಹಂತದಿಂದ ಆ ಹಂತಕ್ಕೆ ತೊಗೊಂಡೋಗ್ಬೇಕಂದ್ರೆ ಅದ್ರ ಪುಷ್ ಕೊಡೋಕ್ಕೆ ಯಾರಾದರೂ ಒಬ್ಬರು ಇರಬೇಕು, ಆಯಿತಾ?
hmm. ಇರ್ಬೇಕು. ಹೌದು.
ಸೊ ಎಂಟೈರ್ ಅದು ಕಲೆಕ್ಟಿವ್ ಆದ್ರೇ
ಹ್ಮ್.
ಹೌದು,
ಒಳ್ಳೆಯದು. ಸೊ ನಾವು ಹಾಗಾಗಿ ಎವ್ರಿ ಡೇ ಕೂತ್ಕೊಂಡು ಇದನ್ನು ಹಿಂಗೆ ಮಾಡೋಣ ಹಂಗೆ ಮಾಡೋಣ ಅದೆಲ್ಲ ಚರ್ಚೆ ಮಾಡಿ ಒಂದು ಡೆಸಿಷನ್ ತೊಗೊಂಡು ಮುಂದಕ್ಕೆ ಹೋಗ್ತಿದ್ದೀವಿ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಸೊ ಇದು ಇಂಡಸ್ಟ್ರಿಗೂ ಇದೆಲ್ಲ ಬರಬೇಕು. ದೊಡ್ಡ ಸಿನಿಮಾಗಳಲ್ಲಿ ಬರುತ್ತೆ, ಬಟ್ ಏನು ಕನ್ನಡ ಸಿನಿಮಾಗಳಂದರೆ ಎಷ್ಟೊಂದು ಸಿನಿಮಾಗಳು ಮಾಡ್ತಾರೆ, ಎಷ್ಟೊಂದು ತೆರೆನೇ ಕಾಣಿಸಲ್ಲ, ಎಷ್ಟೊಂದು ಪಾಪ ಕಷ್ಟಪಡ್ತಿರ್ತಾರೆ.
ಹೌದು, ಖಂಡಿತ. ಹ್ಮ್. ಹ್ಮ್.
ಇಲ್ಲಿ ಒಂದು ಪ್ರಾಸೆಸ್ ಅಂತ ಸೆಟ್ ಮಾಡಿದ್ರೆ ಅದು ಗ್ಯಾರಂಟಿ ನಾವು ಇನ್ನೊಂದು 100 ಜನಕ್ಕೆ ಕೆಲಸ ಕೊಡ್ಬೋದು, ಅದೆಲ್ಲ ಇಂಪಾರ್ಟೆಂಟ್, ಆಯಿತಾ?
ಹ್ಮ್. ಹೌದು. ಹೌದು.
ಒಂದು ಸ್ಥಿರತೆ ಇರುತ್ತೆ ಅನ್ನೋದು ನನ್ನ ಒಂದು ಅಂಡರ್ಸ್ಟ್ಯಾಂಡಿಂಗ್.
ಹ್ಮ್ ಹ್ಮ್. ಅಂಡ್ ಇವಾಗ ಹೇಗಾಗಿದೆ ಅಂದ್ರೆ, ಹೊಸಬ್ರ ಸಿನಿಮಾ ಅಂತ ಬಂದಾಗ ಅದು ಆಗತ್ತೆ, ಸಿನಿಮಾ ಆಗತ್ತೆ, ಆದ್ರೆ ರಿಲೀಸ್ ಆಗುತ್ತೆ ಅನ್ನೋದು ಗ್ಯಾರಂಟಿ ಇರಲ್ಲ. ಎಷ್ಟೋ ಸಿನಿಮಾಗಳು ನಾನು ನೋಡಿದೀನಿ, ಈಗ್ಲೂ ಕೂಡ ಆಗಿರೋ ಸಿನಿಮಾಸು ರಿಲೀಸ್ ಹಂತಕ್ಕೆ ಬಂದಿರೋ ಸಿನಿಮಾಗಳು ಅಂದ್ರೆ ಹೊಸಬ್ರದ್ದು ನಾನು ಅಬ್ಸರ್ವ್ ಮಾಡಿದ್ದೀನಿ, ರಿಲೀಸ್ ಆಗಿಲ್ಲ, ಆ ಥರ ಇದೆ. ಸೊ ಹಾಗಿದ್ದಾಗ ರಿಲೀಸ್ ಹಂತಕ್ಕೆ ತಂದು ಅಷ್ಟು ಅವಾರ್ಡ್ಸ್ ಬಂದಿದೆ. ಸೊ ಅಂಥದ್ದು ಹೊಸಬ್ರಲ್ಲಿ ಅದು ಇದೆ ಅಂದ್ರೆ ಏನೋ ಇದೆ ಈ ಸಿನಿಮಾನಲ್ಲಿ. ಸೊ ಅದನ್ನ ನೀವು ಐಡೆಂಟಿಫೈ ಮಾಡಿ ನೀವು ಅವಕಾಶನ ಈ ಸಿನಿಮಾಗೆ ಕೊಟ್ಟಿದ್ದೀರಾ. ಅಂಡ್ ಗ್ರೀನ್ ಅಂತ ಟೈಟಲ್ ಇಡೋದಕ್ಕೆ ನಿಮಗೆ ಲೈಕ್ ಯೋಚನೆ ಮಾಡಿದ್ರ, ಇದಕ್ಕೆ ಏನು ಟೈಟಲ್ ಇರಲಿ, ಡಿಫ್ರೆಂಟಾಗಿ ಏನಾದರೂ ಇಡೋಣ, ಯಾಕಂದ್ರೆ ಟೈಟಲ್ನ ನೋಡಿನೇ ಒಬ್ರು ಓಕೆ ಇದ್ರಲ್ಲಿ ಏನಿದೆ ಅಂಥದ್ದು ಅಂತ ಅನ್ಕೋತಾರೆ, ಗ್ರೀನ್ ಸಿಂಪಲ್ ಅಂತ ಅನ್ಸುತ್ತೆ. ಸೊ ನೀವು ಎಷ್ಟು ಯೋಚನೆ ಮಾಡಿ ಟೈಟಲ್ನ ಇಟ್ರಿ ಅಂತ?
ಅದೇ ಸಿಂಪಲ್ ಅಂತ ಅನ್ಸೋದನ್ನು ಇವಾಗ ನೋಡಿ ನೀವು, ನಾವು ಗ್ರೀನ್ ಅಂತ ಏನು ನೆನ್ಸ್ಕೊಂಡ್ರೆ ಸಿಂಪಲ್ ಆಗಿರುತ್ತೆ. ಬಟ್ ನಮ್ಮ ಟೈಟಲಾಗಿ ನೋಡಿದಾಗ, ನೀವು ಆ ಡಿಸೈನಿಂದ ಮಾಡಿರೋ ರೀತಿಯೆಲ್ಲ ನೋಡಿದಾಗ ನಿಮ್ಗೆ ಅನಿಸುತ್ತೆ ಇದು ಸಿಂಪಲ್ ಅಲ್ಲ ಅಂತ ಅಷ್ಟೇ.
ಹಾ, ಹೌದು. ಹೌದು, ಖಂಡಿತ. ಹ್ಮ್
ಸೊ ಅದು ಯೂನಿವರ್ಸ್ ವರ್ಡ್ ಆಗಿತ್ತು ಒಂದು.
ಹ್ಮ್
ಇನ್ನೊಂದೇನು ಅಂತಂದರೆ, ನಾವು ವೆರಿ ಅರ್ಲಿ ಸ್ಟೇಜಸ್ಸಲ್ಲಿ when we were preparing this content, ನಾವು ಎಲ್ಲ ಗ್ಲೋಬಲಿ ಎಲ್ಲ ತಲೆಯಲ್ಲಿ ಇಟ್ಕೊಂಡೇ ಮಾಡ್ತಾಯಿದ್ರಿಂದ
ಹ್ಮ್
ಸಿಂಪಲ್ ಆ್ಯಂಡ್ ಎಲ್ರಿಗೂ ಗೊತ್ತಿರೋ ಒಂದು ವರ್ಡ್ನ ಇಡಬೇಕು ಅನ್ನೋದೇ ಇತ್ತು.
ಓಕೆ. ಹ್ಮ್
ಓಕೆನಾ, ಫಸ್ಟ್ ಕ್ಯಾಪ್ಷನ್ನೇ ನಾವು ಇಡಬೇಕು ಅನ್ನೋದೇ ಇತ್ತು. ನಿನ್ನೊಳಗಿನ ಎಲ್ಲರೊಳಗಿನ ರಾಕ್ಷಸ, ಆ ಥರದ್ದು ಏನಾದರೂ ಮಾಡೋಣ ಅಂತ.
ಪರಾಕ್ಷ.
ಆ್ಯಂಡ್ ಅದು ನಮ್ಮ ಬರೀ ನಮ್ಮ ಕಾಂಪೌಂಡಿಗೆ ಮಾತ್ರ ಸೀಮಿತ ಆಗಬಾರ್ದು. ಅಂದರೆ ಇಲ್ಲಿ ಇಂಪ್ಯಾಕ್ಟ್ ಆದರೆ ಅದು ಡೆಫಿನೆಟ್ಲಿ ಆಗುತ್ತೆ, but at the same way ಹೊರಗಡೆಯಿಂದ ಕಾಣಿಸಿ ಈ ಥರದ್ದೊಂದು ಟೈಟಲ್ ಇಟ್ಟು ಈ ಥರದ್ದೊಂದು ಒರಿಜಿನಲ್ ಕನ್ನಡ ಲ್ಯಾಂಗ್ವೇಜಲ್ಲಿ ಮಾಡಿದಾರ ಅನ್ನೋ ಒಂದು ಕ್ರಿಯೇಟ್ ಮಾಡೋದಿದೆಯಲ್ಲ, ಅದನ್ನು ಮಾಡಬೇಕಂತ ಇತ್ತು.
ಹ್ಮ್
ಯಾಕಂದರೆ ಎಲ್ಲರೂ ನೋಡಬೇಕಲ್ವ, ನಾವು ಮಾತ್ರ ನಮ್ಮ ಕನ್ನಡದವ್ರನ್ನ ಎಷ್ಟು ಸಲ, I mean ಇವಾಗ ಬೇರೆಯವ್ರು ಬಂದು ಹೇಳಿದಾಗ ಕನ್ನಡ ಫಿಲಮ್ ಇದು ಯಾರು ಮಾಡಿದ್ದಂದರೆ ಈ ಥರದ್ದೊಂದು, because ಎಲ್ಲ ಮ್ಯಾಟ್ರ್ ಆಗುತ್ತೆ, ಟೈಟ್ಲು ಮ್ಯಾಟ್ರ್ ಆಗುತ್ತೆ, ಅದರದ್ದು ಪೋಸ್ಟರ್ಸ್ ಮ್ಯಾಟ್ರ್ ಆಗುತ್ತೆ, ಕ್ರಿಯೇಟಿವ್ಸ್ ಮ್ಯಾಟ್ರ್ ಆಗುತ್ತೆ, ಅದೆಲ್ಲ ಮ್ಯಾಟ್ರ್ ಆಗೋದ್ರಿಂದ we thought very carefully ಎಲ್ಲ ಡಿಸೈಡ್ ಮಾಡಿಬಿಟ್ಟು ನಾನು ನಮ್ಮ ಡಿಸೈನರ್ ಅಭಿಷೇಕ್ ಅವ್ರು ಕೂತ್ಕೊಂಡು we just finalise this, because ಇಡೀ ಸಿನಿಮಾ ಒಂದು ಫಾರೆಸ್ಟ್ ಬ್ಯಾಕ್ಡ್ರಾಪಲ್ಲಿ ಇರೋದ್ರಿಂದ ಅದರದ್ದು ಏನಾದರೂ ಒಂದು ರೀತಿಲೇ ಇಡಬೇಕು ಅಂತ ಅಂದ್ಕೊಂಡು ಇವಾಗ ಕಾಡು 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 ಅಂತ ಸುಮಾರು ಬಂದ್ಬಿಟ್ಟಿರ್ತವೆ.
ಹೌದು. ಹ್ಮ್ ಹ್ಮ್ ಹೌದು. ಹ್ಮ್ ಹೌದು.
ಓಕೆನಾ, ಅದೇ ಬೇಸ್ ಮೇಲೆ ಹೋದಾಗ again we will also come up with something.
ಹ್ಮ್ ಹ್ಮ್
But green everyone knows, even the kid knows, ದೊಡ್ಡವ್ರಿಗೆ ಗೊತ್ತು, ಚಿಕ್ಕವ್ರಿಗೆ ಗೊತ್ತು, ಎಲ್ರಿಗೂ ಗೊತ್ತಿರುತ್ತೆ.
hmm ಹೌದು.
ಅದ್ರ ಆ ಥರನೇ ಒಂದು ಹೋಗೋಣ ಅಂತ ಒಂದು idea.
Hmm hmm hmm
But I was attracted to the title.
Okay.
ಒಂದು ನನಗೆ ಫಸ್ಟ್ ಟೈಮ್ ಅವರು ಟೀಸರ್ನ ತೋರಿಸಿದಾಗ ಅದರಲ್ಲಿ ಗ್ರೀನ್ ಟೈಟಲ್ ಏನಿದೆ ಅದು ಎಂಟೈರ್ ಫಾರ್ಮೇಷನ್ ಇದೆ.
ಹ್ಮ್
ಹಾಂ, ಆ್ಯನಿಮೇಷನ್
ಹಾ.
ಆಯ್ತಾ? ಆ ಫಾರ್ಮೇಷನ್ ನೀವು ನೋಡಿದಾಗ
ಇದೆ.
ಹ್ಮ್
ಆ್ಯಕ್ಚುಲಿ ಎಂಟೈರ್ ಕತೆ ಅದೇ ಹೇಳ್ತಾ ಇದೆ.
ಓಕೆ. ಹ್ಮ್ ಹ್ಮ್
ಹೌದು.
ಅದು ನನಗೆ ಅರ್ಥ ಆಗಿದೆ ನಾನು ಸಿನಿಮಾ ನೋಡಿದ್ಮೇಲೆ. ಆ ಸಿನಿಮಾ ನೋಡಿದ್ಮೇಲೆ ಗೊತ್ತಾಗುತ್ತೆ, ಓಕೆ ಟೈಟಲ್ ಯಾಕೆ ಹಿಂಗಿದೆ ಅಂತ.
ಹ್ಮ್ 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 ಹ್ಮ್
ಅದು ಏನಂದ್ರೆ ನಾನು ವಿಜುವಲಿ ಇವಾಗ ನೋಡಿದ್ರೆ ನಿಮ್ಗೆ ಸ್ಟ್ಯಾಗ್ನೆಂಟಾಗಿ ಕಾಣುತ್ತೆ, ಅದು ಎಷ್ಟು ಚೆನ್ನಾಗಿ ಏನು ಕ್ರೀಪರ್ಸ್ ಬಂದು ಹೋಗಿ ಆಮೇಲೆ ಅದು ಬ್ರೌನ್ ಶೇಡ್ಗಾಗುತ್ತೆ, ಎಲ್ಲೆಲ್ಲ ಉದ್ರೋಗುತ್ತೆ.
ಹೌದು.
It's very neatly done.
yeah
ಅಂದರೆ ಎಂಟೈರ್ ಕಥೆನ ಒಂದು ಟೈಟಲ್ ಹೇಳಿದ್ದಾರೆ, ಅದು ಬಹಳ ಇಷ್ಟ ಆಯಿತು.
ಹ್ಮ್ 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 ಹ್ಮ್
ಅಂದರೆ ಅದು it's not only okay ಏನೋ ಒಂದು ಗ್ರೀನ್ ಇಟ್ಬಿಡೋಣ ಅಂತ ನಿಲ್ಲಿಸಿಲ್ಲ ಅವರು, ಅದಕ್ಕೊಂದು ಶೇಪ್ ಕೊಟ್ಟಿದ್ದಾರೆ, ಅದರಲ್ಲಿ ಒಂದು ಸ್ಟೋರಿ ಹೇಳಿದ್ದಾರೆ.
ಹಾಂ, ಯಾ,
ಹ್ಮ್
ತುಂಬ ವಿಚಾರಗಳು ಬರೀ ಟೈಟಲಲ್ಲೇ ಇದೆ.
ಹ್ಮ್ ಹ್ಮ್ ಆ್ಯಂಡ್ ಈ ಸಿನಿಮಾನಲ್ಲಿ ನೋಡ್ತಾ ಹೋದಾಗ ಯಾರು ಕೂಡ ಪಾಪ್ಯುಲರ್ ಹೀರೋಯಿನ್ ಇಲ್ಲ, ನೋನ್ ಅಥವಾ ಫೇಮಸ್ ಹೀರೋ ಇಲ್ಲ.
ಸೊ
ಸೊ ಕ್ಯಾಸ್ಟಿಂಗ್ ಅನ್ನ ನೀವು ಹೇಗೆ ಮಾಡಿದ್ರಿ? ಓಕೆ, ಇಂಥವರೇ ನಂಗೆ ಬೇಕು, ಓಕೆ ನನಗೆ ಗೊತ್ತಿರೋ ಹೀರೋಯಿನ್ ಗೊತ್ತಿರೋ ಹೀರೋ ಬೇಡ, ನಂಗೆ ಇವರೇ ಬೇಕು, ಆ ಥರ ನೀವು ಹೇಗೆ ಸೆಲೆಕ್ಟ್ ಮಾಡ್ಕೊಂಡ್ರಿ?
ಪಾತ್ರಗಳು ಮೇಡಮ್, ಇದರಲ್ಲಿ ಕತೆ ಸ್ಟ್ರಾಂಗ್ ಆಗಿರೋದ್ರಿಂದ ಇದಕ್ಕೆ ನಾವು ಇವಾಗ ನೋಡಿ ಅದನ್ನೆಲ್ಲ ಇವಾಗ ಡೈವರ್ಷನ್ ಮಾಡೋಕ್ಕೆಲ್ಲ ಈಗ ಒಳ್ಳೆ popular. It's also based on the budget what you start from.
ಹೌದು.
ಇವಾಗ ಯಾ ಹೌದು ಹೌದು, ಆ ಥರ ಆಗಿರೋದ್ರಿಂದ ನಮಗೂ ಒಂದು ಲಿಮಿಟೇಷನ್ಸ್ ಇರುತ್ತೆ.
ಅಂಡ್ ನೀವೇ ಡೆಬ್ಯೂ ಡೈರೆಕ್ಟರ್, ಪ್ರೊಡ್ಯೂಸರ್. ಓಕೆ, ಖಂಡಿತ. ಖಂಡಿತ.
ಇವಾಗ ಇದನ್ನು ಇಟ್ಕೊಂಡು ನಾವು ಇವಾಗ ಹಂಗೆ ಹೋಗೋಣ ಹಿಂಗೆ ಹೋಗೋಣ ಅಂತ ನಾವು ಪ್ಲ್ಯಾನ್ ಮಾಡ್ದಂಗೆ ಇದನ್ನು ಈ ಕತೆನ ಹೆಂಗೆ ಬೇಕಾದ್ರೆ ಮಾಡ್ಬೋದು ಮೇಡಮ್. ಇಷ್ಟರಲ್ಲಿ ಮಾಡಿದ್ರೆ ಹಿಂಗೂ ಮಾಡ್ಬೋದು, ಅಷ್ಟರಲ್ಲಿ ಮಾಡಿದ್ರೆ ಹಂಗೂ ಮಾಡ್ಬೋದು.
Okay.
This has no limit. ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟರಲ್ಲಿ the best ಆ್ಯಕ್ಟರ್ಸ್ಗಳನ್ನು ನಾವು ಹಾಕಿದ್ದೀವಿ. And the film is came out really good as a ಏನಂತಾರೆ ಒಂದು ಕನ್ಕ್ಲೂಷನ್ ಇದೆ, ಜಡ್ಜ್ಮೆಂಟ್ ಇದೆ, ಎಲ್ರಿಗೂ ಪ್ರಾಪರಾಗಿ ಮಾಡಿದ್ದಾರೆ, it's a proper cost ಅಂತ ನಿಮ್ಗೆ ಗೊತ್ತಾಗುತ್ತೆ.
S. ಹೌದು, ಖಂಡಿತ.
ಯಾ
ಆ್ಯಂಡ್ ಟ್ರೈಲರ್ ನೋಡಿದ್ರೆ, ಇನ್ನು ಯಾರು ಟ್ರೈಲರ್ ನೋಡಿದ್ರ ದಯವಿಟ್ಟು ಹೋಗಿ ಟ್ರೈಲರ್ನ ನೋಡಿ. ಆ್ಯಂಡ್ ಆ ವರ್ಕ್ ಮಾಡಿರೋರು ಹಿಂದೆ ಯಾರ್ಯಾರು, ಲೈಕ್ BG ಆಗಿರಬಹುದು, DOP ಆಗಿರ್ಬಹುದು, ಅವರ ಒಂದು ನಿಮ್ಮ ತಲೆಯಲ್ಲಿ ಏನಿರುತ್ತೆ ಅದನ್ನ ತಂದು ಇಡೋರು ಅವರು. ಸೊ ಅವರ ವರ್ಕ್ ಕೂಡ ಇಲ್ಲಿ ಅಷ್ಟೇ ಮ್ಯಾಟರ್ ಆಗಿದೆ ಅಂತ ಅನ್ಸುತ್ತೆ. ಸೊ ಆ ಒಂದು ನಿಮ್ಮ ಪ್ರೊಡಕ್ಷನ್ ಟೀಮ್ ಬಗ್ಗೆ ಹೇಳೋದಾದ್ರೆ.
ಹೌದು. ಯಾ, ಅಗೇನ್ ಒಂದು ಟೀಮ್ ಫೈನಲ್ ಮಾಡಿ ಒಂದು ಸಿನಿಮಾ ಮುಗಿಸೋದು it's not at all easy task.
ಹೌದು.
ಯಾಕಂದರೆ ನಂದೊಂದು ಐಡಿಯಾ. ಆಮೇಲೆ ಈ ಗ್ರೀನ್ ಫಿಲ್ಮಲ್ಲಿ ನಂಗೆ ಚಾಲೆಂಜ್ ಅನ್ಸಿದ್ದೇನು ಅಂತಂದರೆ, ಎಲ್ರಿಗೂ ಎಲ್ಲ ಪ್ರಾಸೆಸ್ನು ಫಸ್ಟಿಂದ ಹೇಳಬೇಕು.
ಹಾ.
ಇದು ಯಾಕೆ ಹಿಂಗಿದೆ, ಏನಕ್ಕೆ ಹಿಂಗೆ ನಡೆಯುತ್ತೆ, ಸೌಂಡ್ ಯಾಕೆ ಹಿಂಗೆ ಬೇಕು, ಲೈಟ್ ಯಾಕೆ ಹಿಂಗೆ ಬೇಕು, ಎಲ್ಲರಿಗೂ ನಾನು ಫಸ್ಟಿಂದ ಹೇಳಲೇಬೇಕಾಗ್ಬೋದು. ಯಾಕಂದರೆ nothing existing we are creating, everything is a fiction, everything is a fantasy we are creating.
Okay.
So ಆ ಥರ ಇದ್ದಾಗ it's a very challenging to convince the music director to go not behind this graph and to tell the editor that ಇದೇ ಥರ ಪೇಜಲ್ಲಿ ಕಟ್ ಮಾಡಬೇಕು, and to tell the DI technicians that ಈ ಕಲರ್ ಟೋನಲ್ಲೇ ಇರಬೇಕು, and to tell the foley artist ನಮ್ಗೆ SFX ನಮ್ಗೆ ಒರಿಜಿನಲ್ಲೇ ಬೇಕು, ನೀವು ಯಾವುದೋ ಎಕ್ಸಿಸ್ಟಿಂಗ್ ರೆಕಾರ್ಡಿಂಗ್ ಸೌಂಡ್ ಹಾಕಬೇಡಿ.
ಹೌದು. ಹ್ಮ್. ಹ್ಮ್. ಹ್ಮ್.
ಯಾಕಂದರೆ ಕಾಡು ಒಂದಷ್ಟು ಕಡೆ ನಿಮಗೆ ಹೋದಾಗ ನಿಮ್ಗೆ ಆ್ಯಂಬಿಯನ್ಸ್ಗಳು ಬದಲಾಗೋ ಸೀಕ್ವೆನ್ಸಲ್ಲೆಲ್ಲ ನಂಗೆ ಹಿಂಗೆ ಬೇಕು, ಇದ್ರ ಟೈಮಲ್ಲಿ ಹಿಂಗೆ ಬೇಕು.
ಹ್ಮ್.
Everything I have prepared and given a reference to everybody. ಇದೆಲ್ಲ ಹಿಂಗಿಂಗೆ ಬರಬೇಕು ಪ್ರಿಸೈಸಾಗಿ ಅಂತ ಅದೆಲ್ಲ ಕೊಟ್ಟು ಅವರಿಗೆಲ್ಲ ಅರ್ಥ ಮಾಡಿಸಿದ್ಮೇಲೆ ಅವ್ರು ಅರ್ಥ ಮಾಡ್ಕೊಂಡಿರ್ತಾರಲ್ಲ ಒಂದು ರೀತಿ, ಅದು ಕರೆಕ್ಟಾಗಿ ನನಗೆ ಮ್ಯಾಚ್ ಆಗುತ್ತಾ ಅನ್ನೋದನ್ನು ಒಂದು ಔಟ್ಪುಟ್ ಬರುತ್ತಲ್ಲ, ಅಲ್ಲಿಂದ ಫೈಟ್ ಶುರು ಆಗುತ್ತೆ ನಮಗೋರ್ಗು.
ಹ್ಮ್ ಹ್ಮ್. ಹೌದು. ಅದನ್ನ ನೋಡ್ಕೋಬೇಕು. ಹೌದು. ಹ್ಮ್.
ಸರ್ ಇದ್ರಲ್ಲಿ ಹಿಂಗೆ ಮಾಡ್ತೀರಾ, ಸರ್ ಇದ್ರಲ್ಲಿ ಹಿಂಗೆ ಸ್ವಲ್ಪ ಹಿಂಗೆ ಮಾಡ್ತೀರಾ, ಹಂಗೆ ಮಾಡಿ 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 ಫೈನಲ್ ತರೋಷ್ಟರಲ್ಲಿ ನಮಗೂ ಅವ್ರಿಗೂ ಒಂದು ವಾರ ಆಗೋಗ್ಬಿಟ್ಟಿರುತ್ತಂತ ಅಂದ್ಕೊಳ್ಳಿ.
ಖಂಡಿತ. ಖಂಡಿತ. ಹೌದು.
ಆಮೇಲೆ ಎಂಡ್ ಆಫ್ the day ನನಗೆ ಆಗಿರೋದು ಎಲ್ಲನೂ ಹಂಗೇನೆ.
ಹ್ಮ್.
ಎಂಡ್ ಆದಮೇಲೆ ಅವರು ನೋಡ್ತಾರೆ, ಸರ್ ಇಪ್ಪ it is very good sir.
ಹ್ಮ್.
ಯಾಕಂದರೆ ಎಲ್ಲ ಚೆನ್ನೈಯಲ್ಲಿದ್ದವರು ಅವರು, ಒಂದಷ್ಟು ಜನ ಆಲ್ಮೋಸ್ಟ್ ಅಲ್ಲಿಂದ ಕೆಲಸ ಮಾಡ್ದವ್ರಿಂದ ನಾ ಯಾಕೆ ಅವ್ರಿಗೆ ಅಷ್ಟು ಬಗ್ ಮಾಡ್ತಿದ್ದೆ ಅನ್ನೋದು ಅವ್ರಿಗೆ ಅವಾಗ ಅರ್ಥ ಆಗ್ತಿರ್ಲಿಲ್ಲ.
ಹಾ. ಹ್ಮ್. ಹ್ಮ್.
ಅವರೆಲ್ಲ ಎಂಡ್ ಔಟ್ಪುಟ್ ನೋಡಿದಾಗ sir yes sir this is good ಅಂತ ಅವಾಗ ಹೇಳ್ತಾಯಿದ್ರು.
ಹ್ಮ್ ಹ್ಮ್.
ಸಿಂಪಲ್.
ಹ್ಮ್.
ಆ ಟೈಮಲ್ಲಿ ನಮ್ಗೆ ಅವ್ರಿಗೆ ಸ್ಕ್ರಾಚಸ್ ಆಗ್ಬಿಡ್ತಾ ಇತ್ತು, but end of the day it was easy.
hmm. And ಸೈನ್ಸ್ನ ನೋಡ್ತಾ ಹೋದಾಗ ಪ್ಲಾಂಟ್ಸ್ have feelings ಅನ್ನೋದು ಟ್ರೂ.
ಹ್ಞೂ ಹ್ಞೂ
ಅಂಡ್ ನೀವು ಅದನ್ನು ಕೂಡ ಹೇಳಿದ್ದೀರಾ, ಒಂದು ಮಗು ಕೇಳುತ್ತೆ, ಮರಗಿಡಗಳಿಗೆ ಭಾವನೆ ಇದೆ ಅಲ್ವಾ ಅಮ್ಮ, ಜೀವ ಇದೆ, ಜೀವ ಇದೆ, ಅದು ಒಂದು ಓಕೆ, ಫೀಲಿಂಗ್ಸ್ ಇದೆ ಅದು ಓಕೆ.
ಜೀವ ಇರುತ್ತೆ, ಜೀವ ಇರುತ್ತೆ.
ಅಂಡ್ ಗೋಪಾಲ್ ಸರ್ ಒಂದ್ ಕಡೆ ಹೇಳ್ತಾರೆ, ಅದು ಮರ
ಕಾಡು ಕಾಡು
ಕಾರ್ಡ್
ಚೇಂಜ್ ಆಗುತ್ತೆ,
ಕಾಡು ಬದಲಾಗತ್ತೆ.
ಬದಲಾಗುತ್ತೆ.
ಬದಲಾಗುತ್ತೆ ಅಂತ. ಆತರ ಯಾವ್ದಾದ್ರು ಒಂದು ಮರ ಅಥವಾ ಕಾಡು ಇದೆಯಾ, ಅಥವಾ ಅದು ನಿಮ್ ಥಾಟಾ?
ಸ್ಟೋರಿ ಪ್ರಕಾರ ಹೇಳ್ತಾ ಇದ್ರೆ, ರಿಯಾಲಿಟಿಲಿ ಕೇಳ್ತಾ ಇದ್ದೀರಾ?
ರಿಯಾಲಿಟಿ ಅಂಡ್ ನೀವು ಯೂಸ್ ಮಾಡಿರೋದು ಮೂವಿನಲ್ಲಿ
ರಿಯಾಲಿಟಿ
ನನಗೆ ಗೊತ್ತಿರಂಗೆ ಇದೆ ಮೇಡಮ್, ನೀವು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ
ಆ ಥರ ಇದೆಯಾ?
<laughs>
ಎಲ್ಲಿದೆ ಯಾಕಿದೆ ಅಂತ ನಿಮಗೆ ಅರ್ಥ ಆಗ್ಬಿಡುತ್ತೆ.
ಓಕೆ, ಸೊ ಆ ಥರ ಅಂದ್ರೆ ನಾನ್ ಕೇಳ್ತಾ ಇರೋದು ಆ ಥರ ಒಂದು ಇದೆಯಾ ಅಂತ ಮರ.
ಮೇಡಮ್, ಇರೋದನ್ನ ತೋರಿಸಿದ್ರೆ ಒಂದು ಸಿನಿಮಾ ಆಗುತ್ತೆ,
ಅಂದರೆ
ಹಾ.
ಇಲ್ಲದೇ ಇರೋದನ್ನು ತೋರಿಸಿದ್ರೆ ಇನ್ನೊಂದು ಥರ ಸಿನಿಮಾ ಆಗುತ್ತೆ. ಈಗ ನಾನು ಅದೇ ಹೇಳ್ದಂಗೆ ಒಂದು ಫ್ಯಾಂಟಸಿ ಫಿಕ್ಷನ್ ಸಿನಿಮಾ ಥರ ನಾವು ಏನಾರು ಹೇಳ್ತಾ ಇದೀವಿ ಅಂತಂದಾಗ ಪ್ರತಿಯೊಂದು ಫ್ರೇಮೂ ನಿಮಗೆ ಹೊಸ ಎಕ್ಸ್ಪೀರಿಯನ್ಸ್ ಕೊಡುತ್ತೆ.
ಹ್ಮ್ ಹ್ಮ್
ಅದನ್ನೇ ನಾವೆಲ್ಲರೂ ಹೇಳ್ತಾ ಇರೋದು ಏನಂದರೆ, green is a new and unique experience.
S.
ಇವತ್ತರೆಗೂ ಸಿನಿಮ್ಯಾಟಿಕಲ್ ನೀವು ಎಲ್ಲ ಥರ ಫಿಲಮ್ ಹೀರೋ ನೋಡಿದ್ದೀರಾ, ಹೀರೋಯಿನ್ ಓರಿಯೆಂಟೆಡ್ ನೋಡಿದ್ದೀರಾ, ಇನ್ನೊಂದು ಕ್ಯಾರೆಕ್ಟರ್ ಡ್ರೈವ್ ಓರಿಯೆಂಟೆಡ್ ಸಿನಿಮಾ ನೋಡಿದ್ದೀರಾ.
ಹ್ಮ್
ಇದು ಹೆಂಗೆ ಅಂತಂದರೆ it will keep you hooked from the starting. ನಿಮಗೂ ಕೆಲಸ ಕೊಡುತ್ತೆ, ನೋಡ್ತಿರೋರ್ಗೂ ಕೆಲಸ ಕೊಡುತ್ತೆ.
ಹ್ಮ್
ನಾನು ಏನು ನೋಡ್ತಾ ಇದ್ದೀನಿ, ನನ್ನ ಅದೇನು ಹೆಂಗೆ ಲೇಯರ್ಸ್ ಹಾಕ್ಕೊಂಡು ಹೋಗ್ತಾ ಇದೆ, ಈಗ ನಾನು ಯಾವ್ದು ಅನ್ಫೋಲ್ಡ್ ಮಾಡ್ಕೊಂಡ್ಲಿ, ಇಲ್ಲೇ ಮಾಡ್ಕೊಂಡ್ಲಾ, ಲಾಸ್ಟಲ್ಲಿ ಮಾಡ್ಕೊಂಡ್ಲಾ, this all the process.
ಹ್ಮ್ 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 ಹ್ಮ್
ಈ ಡೈರೆಕ್ಟ್ರೇ ಹೇಳ್ಬಿಡ್ಲಿ ಬಿಟ್ಬಿಡಿ, ನಾವು ನೋಡ್ಬಿಡೋಣ ಅಂತ ಫಿಕ್ಸ್ ಆಗ್ಬಿಡೋಣವಾ, ಇಲ್ಲ ನಾವು ಕ್ರ್ಯಾಕ್ ಮಾಡೋಣವಾ, ಇದೆಲ್ಲ ಸ್ಟಾರ್ಟ್ ಆಗ್ಬಿಡೋದು ಫಸ್ಟ್ ಸೀನಿಂದಾನೆ.
ಹ್ಮ್
ಸೊ ಅದಕ್ಕೆ ಈ ಸಿನಿಮಾಲಿ ಎಷ್ಟೋ ವಿಚಾರಗಳು ಆ ಥರ ಎವ್ರಿ ಸೀನಲ್ಲೂ ಕೂಡ ಅದ್ರದ್ದು ಬಿಹೈಂಡ್ ಒಂದು ಅರ್ಥ ಇಟ್ಕೊಂಡೇ ಮಾಡಿದ್ದು, ಏನೂ ಸುಮ್ಮನೆ ಆಗಲಿ ಮತ್ತೊಂದಾಗಲಿ ಮಾಡೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
So it is all work of art.
S. Trailer ನೋಡ್ದಾಗೆ ಅನ್ಸುತ್ತೆ, ಸ್ಟಾರ್ಟಿಂಗ್ ಅನ್ಸುತ್ತೆ ಇದು ಒಬ್ಬ ವಿಜ್ಞಾನಿ ರಾಕ್ಷಸ ಆಗಿರೋ ಕತೆ ಅಂತ.
ಹೌದು
ನೋ, it is not, ಮುಂದಕ್ಕೆ ಹೋಗು ಅಂತ ಕ್ವೆಶನ್ಸ್ ಬರ್ತಾ ಹೋಗುತ್ತೆ.
ಹೌದು ಹೌದು.
ಒಂದು ಏನು ಕಾಡಿನ ಬಗ್ಗೆನ, ಒಂದು ಭಯಾನಕ ಅಥವಾ ವಿಚಿತ್ರವಾದ ಕಾಡಿನ ಬಗ್ಗೆನ, no it is not that, go watch ಅಂತ ಕ್ವೆಶನ್ಸ್, ಕನ್ಫ್ಯೂಷನ್ಸ್ ಅಂಡ್ ಇದಕ್ಕೆಲ್ಲ ಕ್ಲಾರಿಟಿ ಮೂವಿ ಹೋಗಿ ನೋಡು ಅಂತ ಕ್ವೆಶನ್ ಅದೇ ಇಡುತ್ತೆ.
ಹ್ಞೂ ಹ್ಞೂ
ಹೋಗಿ ಮೂವಿ ನೋಡು, ನಿನಗೆ ಗೊತ್ತಾಗುತ್ತೆ ಅಂತ. ಮೂವಿ ನೋಡಿದಾಗ ಸೊ ಇಷ್ಟೆಲ್ಲ ಕ್ಲಾರಿಟಿ ಸಿಗುತ್ತಾ ಅಥವಾ ಇನ್ನೂ ಒಂದ್ ನಾಲ್ಕೈದು ಸಲ ಮೂವಿ ನೋಡುವಂತ ಕ್ಯೂರಿಯಾಸಿಟಿನ ಬಿಲ್ಡ್ ಮಾಡುತ್ತಾ?
ಹ್ಞೂ
ಎರಡೂ ಇದೆ ಮೇಡಮ್.
ಸೂಪರ್.
ಅಂದರೆ ನೀವು ಒಂದ್ಸರಿ ನೋಡಿದ್ರೆ ಒಂದು ಕ್ಲಾರಿಟಿ ಸಿಗುತ್ತೆ, ಆದರೆ ಅದ್ರ ಜೊತೆ ಕ್ವಶನೂ ಬರುತ್ತೆ.
ಹಾ ಹಾ ಹೌದು.
ಸೊ ಇನ್ನೊಂದ್ಸರಿ ಇನ್ನೊಂದು ಟಿಕೆಟ್ ತೊಗೊಂಡು ಇನ್ನೊಂದ್ಸರಿ ಸಿನಿಮಾ ನೋಡಿ, ಅವಾಗ ಅರ್ಥ ಆಗುತ್ತೆ.
ಸೂಪರ್. ಸೊ ಇಂಥ ಒಂದು ಅಂದ್ರೆ ಕ್ರಿಯೇಟಿವಿಟಿ, ಕ್ವೆಶನ್ ಮಾರ್ಕ್ಸ್ ಎಲ್ಲ ಮಾಡೋದು ನಮ್ಮ ಕನ್ನಡನಲ್ಲಿ ನಾವು ನೋಡಿರೋದು ರಿಯಲ್ ಸ್ಟಾರ್ ಉಪೇಂದ್ರ ಅವರು.
ಕರೆಕ್ಟ್,
ಹೌದು.
ನೀವು ಅವರ ಫ್ಯಾನಾ?
100%.
ಹಾ, ಅದು ಟ್ರೈಲರ್ ಅಲ್ಲೇ ಗೊತ್ತಾಗ್ಬಿಡ್ತು. ಅಂದ್ರೆ ಯಾರ್ ಗುರು ಇದು ಮಾಡಿರೋದು ಅಂತ ಅನ್ಕೋತಾರೆ.
ಹೌದು ಹೌದು ಹೌದು.
ಅಂಡ್ ಉಪೇಂದ್ರ ಸರ್ದು ಎಷ್ಟೋ ಸಿನಿಮಾಸು ಇವತ್ ನೋಡಿದ್ದು ಇನ್ನೊಂದ್ಸಲ ನೋಡಿ ಅವಾಗ ಅದೇ ತರ ಎಸ್ ಅವ್ರು ಹೇಳಿದ್ದು ಕರೆಕ್ಟು, ಇಲ್ಲೇನೋ ಇದೆ ಅಂತ.
ಎಸ್ ಎಸ್,
ಅಂಡ್ ಈ ಸಿನಿಮಾನು ಅದೇ ಸಾಲಿಗೆ ಸೇರುತ್ತೆ ಅಂತ ನನ್ಗನ್ನಿಸ್ತಿದೆ. ಅದನ್ನ ನೀವು ಒಪ್ಕೋತೀರಾ?
100% ಮೇಡಮ್. ಅದೇ ಹೇಳಿದ್ದು, ಸಿನಿಮಾಗಳಿಗೆ ಏಜ್ ಆಗಬಾರ್ದು,
ಖಂಡಿತ.
ಬಟ್ ನಂದು ಒಂದು ಪಾಯಿಂಟ್ ಇದರಲ್ಲಿ ಏನಂದರೆ, ಉಪೇಂದ್ರ ಸರ್ದು ನಾವು ಸಿನಿಮಾ ನೋಡಿರೋದು ಬೇರೆ.
ನಮ್ಮದು ಅದೇನೆ.
ಆ ಏಜ್ಗೆ ಅವರು ಆ ಏಜ್ ಗ್ರೂಪ್ಸ್ಗೆ ಏನು ಕತೆಗಳು ಹೇಳಿದಾರಲ್ಲ, ಅದು ಆವತ್ತಿನ ಕತೆಗಳು ಆ ಅರ್ಥದಲ್ಲಿ ಹೇಳಿದ್ದಾರೆ.
ಹಾ,
ಅಂದರೆ ಒಂದು ಹೆಣ್ಣನ್ನು ಇಟ್ಕೊಂಡು ಹೇಳಿದ್ದಾರೆ,
ಹೌದು. ಹ್ಮ್ ಹ್ಮ್
ಹ್ಞೂ
ಮೂರು ಜನ ಹುಡುಗಿಯರನ್ನ ಇಟ್ಟು ಒಂದು ವೇ ಆಫ್ ಸ್ಟೋರಿ ಹೇಳಿದ್ದಾರೆ, ಆಯ್ತು, ಆ ಥರ ಎಲ್ಲ ಇದೆ.
ಹೌದು. ಹೌದು.
ಬಟ್ ಇಲ್ಲಿ ಈ we are in space where ಏನೋ ಜೆನ್ಝೀಸ್ ಜಾಸ್ತಿ,
ಹ್ಞೂ
ಹಾ, ಹೌದು.
ಇವ್ರಿಗೆ ಸ್ಟ್ರೈಟಾಗಿ ಏನೋ ಹೇಳಿದ್ರೆ ಅರ್ಥ ಆಗಲ್ಲ.
ಹೌದು.
ಹಾಂ,
ಸೊ ನಾವು ಉಪೇಂದ್ರ ಸ್ಟೈಲನ್ನ ಯೂಸ್ ಮಾಡ್ಕೊಡ್ತೀವಿ. ಒಂದು ಸ್ಟ್ರೈಟಾಗಿ ಹೇಳಿದ್ರೆ ಅರ್ಥ ಆಗಲ್ಲ. ನಾವು ಸ್ಟ್ರೈಟಾಗಿ ಹೇಳೋದ್ರ ಜೊತೆಗೆ ಬೇರೆ ಒಂದಷ್ಟು ಎಲಿಮೆಂಟ್ಸ್ ಕೊಟ್ಟು ಹೇಳ್ತಾ ಇದ್ದೀವಿ.
ಅರ್ಥ ಆಗಲ್ಲ. ಹ್ಮ್ ಹ್ಮ್ ಹ್ಮ್.
ಸೈಂಟಿಫಿಕ್ ರೀಸನ್ಸು ಅಥವಾ ನಿಮ್ಮ ಒಂದು ಮೆಟಫಾರಿಕ್ ಬಿಹೇವಿಯರ್ಸು ಅದನ್ನೆಲ್ಲ ಇಟ್ಕೊಂಡು ನೀವೊಂದು ಕಥೆನ ಅಥವಾ ನಿಮ್ಮ ಒಳಗಿರೋ ರಾಕ್ಷಸನ ಬಗ್ಗೆನೂ ಹೇಳ್ತಾ ಇದ್ದೀವಿ ನಾವು.
ಹೌದು. ಹ್ಮ್ ಹ್ಮ್ ಹ್ಮ್.
ಕೇಳಿ, ಅವಾಗ ಗೊತ್ತಾಗುತ್ತೆ.
Yes, you are right sir. And ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಒಬ್ಬ ಮಾನ್ಸ್ಟರ್ ಇದಾನೆ, ಅಂಡ್ ಅವನು ಯಾವಾಗ ಹೊರಗೆ ಬರ್ತಾನೆ ಅನ್ನೋದು ಕೂಡ ನಮಗೆ ಗೊತ್ತಿರೋದಿಲ್ಲ. So do you people believe ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಎಸ್ ಒಬ್ಬ ಮಾನ್ಸ್ಟರ್ ಇದ್ದೇ ಇದ್ದಾನೆ, ಅದನ್ನ ಇಟ್ಕೊಂಡು ಅದನ್ನೇನಾದ್ರೂ ತೋರ್ಸಕ್ಕೆ ನೀವು ಈ ಸಿನಿಮಾ ಮಾಡಿದ್ದಾ ಅಂತ?
100 ಒಂದು ರೀತಿಲಿ ಎಸ್ ಮ್ಯಾಮ್.
ಓಕೆ.
ಯಾಕೆಂತಂದರೆ ನಿಮ್ಮ ಒಳಗಡೆ, ನಿನ್ನೊಳಗಡೆ ರಾಕ್ಷಸನ ಕತೆ ಏನಕ್ಕೆ ಅಂತಂದರೆ, ಎಲ್ಲರೊಳಗಡೆ ಇರೋ ರಾಕ್ಷಸ ನಮಗೆ ಗೊತ್ತಿಲ್ದಂಗೆ ನಮ್ಮನ್ನು ಕಂಟ್ರೋಲ್ ಮಾಡ್ತಿದ್ದಾನೆ, ಓಕೆನಾ?
ಹ್ಮ್ ಹ್ಮ್. ಹೌದು. ಹ್ಮ್ ಹ್ಮ್
ಸೊ ಎಲ್ಲ ಎಮೋಷನ್ಸಲ್ಲೂ ಕಂಟ್ರೋಲ್ ಮಾಡ್ತಿದ್ದಾರೆ.
ಹ್ಮ್
ಅಪ್ಪಿ ತಪ್ಪಿ ಕಂಟ್ರೋಲ್ನ ಏನಾದರೂ ಅವ್ರಿಗೆ ಕೊಟ್ಟರೆ so it won't be good.
ಹ್ಮ್
ಆ ಕಂಟ್ರೋಲ್ ಏನಾದರೂ ಕೊಟ್ಬಿಟ್ರೆ ಏನು ಆಗ್ಬಿಡ್ಬೋದು, ಏನೆಲ್ಲ ಇದಾಗ್ಬಿಡುತ್ತೆ ಅನ್ನೋ ಥರ ಒಂದು ವಿಷಯ ಆದರೆ, ಅದನ್ನು ಹೆಂಗೆ ನಾವು ನನ್ನ ನೋಡಿರೋ ರಾಕ್ಷಸನ ನಾವು ಹೆಂಗೆ ಕಂಟ್ರೋಲ್ ತೊಗೊಳ್ಳೋ, ಅವ್ರಿಗೆ ಕೊಡದೆ ಹೆಂಗೆ ತೊಗೋಬೋದು, ಅಥವಾ ಇನ್ನೊಂದಾಗಲಿ ಮತ್ತೊಂದಾಗಲಿ,
ಹ್ಮ್ ಹ್ಮ್ ಹ್ಮ್.
ಈ ಒಂದು ವಿಚಾರನ ಮೆಟಫಾರಿಕಲಿ ಒಂದಷ್ಟು ಲೈಕ್ ಅರ್ಥ ಮಾಡ್ಸೋಕ್ಕೆ ಟ್ರೈ ಮಾಡಿದ್ದೀವಿ. ಆಮೇಲೆ ಎಲ್ಲರೊಳಗಡೆ ಒಂದು ಮಾನ್ಸ್ಟರ್ ವಿಷಯ ಇದ್ದೇ ಇರುತ್ತೆ.
ಹೌದು.
ಈಗ ನೀವು ಅದರ ಮೇಲೇ ಸ್ಟ್ರೆಸ್ ಮಾಡಿ ಕೇಳಿದಾಗ, I mean, ನನಗೆ ಕೆಲವೊಂದು ವಿಚಾರಗಳು ಸಿನಿಮಾ ರಿಲೇಟೆಡ್ ಎಲ್ಲ ಅನ್ಫೋಲ್ಡ್ ಮಾಡೋ ರೀತಿ ಆಗೋದ್ರಿಂದ like I leave it to the audience.
ಹ್ಮ್.
ಅವ್ರು ಬಂದಾಗ ಏನು ನಮ್ಮ ಒಳಗಡೆ ಇರೋ ರಾಕ್ಷಸ ಅವ್ರಿಗೆ ನಾವು ಕಂಟ್ರೋಲ್ ಕೊಟ್ಟರೆ ಏನಾಗುತ್ತೆ, ಇದೇನಾಗುತ್ತೆ, ವ್ಯತ್ಯಾಸ ಏನಾಗುತ್ತೆ, ಅವ್ರು ಸಿನಿಮಾ ನೋಡಿದ್ರೆ ಡೆಫಿನೆಟ್ಲಿ ಅರ್ಥ ಆಗುತ್ತೆ.
ಎಸ್. ಹ್ಮ್ ಹ್ಮ್
ಅದಕ್ಕೆ ಹೇಳಿದ್ದು, ಈ ಸಿನಿಮಾ ಅರ್ಥ ಮಾಡ್ಕೊಬಿಟ್ರೆ they will understand, ಹೌದು I should be focused, ನಾನು ಹಿಂಗಿರಬೇಕು, ಹಿಂಗೆ ಹಿಂಗಿರಬೇಕು ಅನ್ನೋ ಥರ ಅರ್ಥ ಆಗುತ್ತೆ ಆ್ಯಕ್ಚುಲಿ.
ಹ್ಮ್ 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 ಹ್ಮ್. ಅಂಡ್ ನೀವು ಡೆಬ್ಯೂ ಡೈರೆಕ್ಟರ್ ಆಗಿ ಪ್ರೊಡ್ಯೂಸ್ ಕೂಡ ನೀವೇ ಮಾಡಿದ್ದೀರಾ. ಅಂಡ್ ನಾನು ಯಾಕಾದ್ರೂ ಕಾಲಿಟ್ಟೆ ಅಂತ ನಿಮ್ಗೆ ಯಾವತ್ತಾದ್ರೂ ಅನ್ನಿಸ್ತಾ, ಅಥವಾ ನೋ ನಾನು ಇದನ್ನ ಮಾಡಕ್ ರೆಡಿ ಇದ್ದೀನಿ, ಅದೆಷ್ಟೇ ಕಷ್ಟ ಆದ್ರೂ ಪರವಾಗಿಲ್ಲ ಅಂತ ನೀವು ಅದನ್ನ ತಗೊಂಡು ಹೋದ್ರಾ?
ಮ್ಯಾಮ್, ಯಾಕಾದರೂ ಕಾಲಿಟ್ಟೆ ಅನ್ನೋ ಫೀಲ್ಡೇ ಅಲ್ಲ ಮೇಡಮ್ ಇದು ಆ್ಯಕ್ಚುಲಿ.
ಹ್ಮ್ ಹ್ಮ್ ಹ್ಮ್
ಇದಕ್ಕಿರೋ ಮ್ಯಾಗ್ನಮ್ಮೇ ಬೇರೆ. ಇಲ್ಲಿ ಬರೋರು ಇದೇ ಆಗಬೇಕು ಅಂತ ಬರೋರು ಆ್ಯಕ್ಚುಲಿ.
ಹ್ಮ್.
ಅದೇ ಹೇಳ್ದಂಗೆ everything starts from the vision, from the dream.
ಹೌದು.
ತಮಾಷೆ ಅಲ್ಲ ಮೇಡಮ್, ಒಂದು ಸಿನಿಮಾ ಅವ್ರು ಯೋಚನೆ ಮಾಡಿ, ಥಾಟ್ ಮಾಡಿ, ಬರೆದು ಅದನ್ನು ಎಕ್ಸಿಕ್ಯೂಟ್ ಮಾಡಿ ಇಲ್ಲಿವರೆಗೂ ಬರೋದು.
ಹ್ಮ್
ಹಾಗೆಯೇ ಯಾಕಾದರೂ ಬಂದೆ ಅವೆಲ್ಲ no, I was clear from my childhood, I want be a film maker and my film should be like this.
hmm. okay. Hmm
So ಆ ಒಂದು ಇದರಲ್ಲೇ ಕ್ಲಾರಿಟಿ ಇಟ್ಕೊಂಡು ನಾವು ಬಂದಿರೋದು.
ಹ್ಮ್ ಹ್ಮ್. ಅವಾಗಿಂದ ಕನ್ಸು ಸ್ಟಾರ್ಟ್ ಆಗಿದ್ದು ಇವಾಗ ಅದು ನನ್ಸಾಗ್ತಾ ಬಂದಿದೆ.
ಎಸ್, ಹೌದೌದೌದು, S.
Yes sir, super. Budget ಎಷ್ಟಾಯ್ತು ಅಂತ ಕೇಳ್ಬೋದಾ?
ಬಜೆಟ್ ಇವಾಗ ಸದ್ಯಕ್ಕೆ ಅದೆಲ್ಲ ಹೇಳೋಕ್ಕಾಗಲ್ಲ ಮೇಡಮ್.
ಹೇಳಕ್ಕಾಗಲ್ಲ.
ಎಸ್
ಅಂಡ್ ನಿಮ್ಗೆ ಆ ಹೋಪ್ ಇದೆಯಾ, ನಾನ್ ಖರ್ಚು ಮಾಡಿರೋ ದುಡ್ಡು ನನ್ಗೆ ಅದು ಪ್ರೀತಿ ಮೂಲಕ ಆಗಿರಬಹುದು, ಜನರ ಪ್ರೀತಿಯಿಂದ, ಅಥವಾ ಅದು ವಾಪಸ್ ಬರುತ್ತೆ ಅಂತ ನಿಮ್ಗೆ ಅನ್ಸುತ್ತಾ?
ಆಬ್ವಿಯಸ್ಲಿ ನಾನು ಅಲ್ಲ, ಯಾವುದೇ ಆದ್ರೂ end of the day at least ನಾವು ಹಾಕಿರೋ ದುಡ್ಡು ಅದು
ಯಾ.
ಹೌದು, ಬರುತ್ತೆ ಅಂತ ನಂಬಿಕೆ ಇದೆ.
ಬರುತ್ತೆ. ಆಯಿತು, ಅಂಥ ಒಂದು ಸಿನಿಮಾ ಅಂತೂ ಹೌದು.
ಎಸ್, ಹೌದು.
ಹ್ಞೂ
ಆಯಿತಾ.
ಸೊ ಫೈನಲ್ ಆಗಿ ಆಡಿಯನ್ಸ್ಗೆ ಏನ್ ಹೇಳ್ತೀರಾ? ಆ್ಯಂಡ್ ಒನ್ ಮೋರ್ ಕ್ವೆಶನ್ ಏನಂದ್ರೆ, ಆಡಿಯನ್ಸ್ ನೋಡ್ತಾ ಇದ್ದಾಗ ಕೆಲವೊಂದು ಜಾನರ್ಸ್ನ ಇವಾಗ ಕ್ಲಾಸ್ ಪೀಪಲ್ ಬಂದು ನೋಡ್ಬೇಕಾ, ಮಾಸ್ ಪೀಪಲ್ ಬಂದು ನೋಡ್ಬೇಕಾ, ಚಿಲ್ಡ್ರನ್ಸ್ ಬಂದು ನೋಡ್ಬೇಕಾ, ಅಡಲ್ಟ್ಸ್ ಬಂದು ನೋಡ್ಬೇಕಾ, ಯಾರು ಈ ಸಿನಿಮಾನ ಬಂದು ನೋಡ್ಬೇಕು?
ಹ್ಞೂ ಹಂಗೆಲ್ಲ ನೀವು ಡಿಫೈನ್ ಇದೇ ಮಾಡಬಾರ್ದು ಆ್ಯಕ್ಚುಲಿ.
ಹ್ಮ್ ಹ್ಮ್
ಅಂದರೆ ಸೆಗ್ರಿಗೇಟ್ ಮಾಡಿಬಿಟ್ರೆ ಅವ್ರಿಗೆ ಓ ನಾವಲ್ವಾ ಅನ್ನೋ ಥರ ಫೀಲಿಂಗ್ ಬಂದ್ಬಿಡುತ್ತೆ.
ಹ್ಮ್ ಹೌದು.
ಈಗ ಈ ಸಬ್ಜೆಕ್ಟ್ ನಾವು ಹೇಳ್ದಂಗೆ ಒಂದು ಮಗು ನೋಡಿದ್ರೆ ಒಂದು ಥ್ರಿಲ್ಲಿಂಗಾಗಿ ನೋಡುತ್ತೆ.
ಹ್ಮ್
ಒಂದು ಲೈಕ್ ಫಾರ್ ಎಕ್ಸಾಂಪಲ್ ಇವಾಗ ಒಂದು 15 ವರ್ಷ ಟೀನೇಜ್ ನೋಡಿದ್ರೆ ಅವ್ರಿಗೆ ಒಂದು ಹೊಸ ಒಂದು ಎಕ್ಸ್ಪೀರಿಯನ್ಸ್ ಕೊಡುತ್ತೆ, ಹಿಂಗೂ ಸಿನಿಮಾ ಬಂದಿದೆ ಅಂತ.
ಹ್ಮ್
ಅದಾದಮೇಲೆ ಸ್ವಲ್ಪ ಅಡಲ್ಟ್ ವರ್ಷನ್ ಅವ್ರು ನೋಡಿದ್ರೆ they will experience something else.
ಹಾ
Matured persons ನೋಡಿದಾಗ they will understand what is the metaphor behind ಅಂತ ಅನಿಸುತ್ತೆ.
hmm ಹ್ಮ್
ಇನ್ನೂ ನೆಕ್ಸ್ಟ್ ಲೆವೆಲ್ ಲೈಕ್ ಇವ್ರು ಇರ್ತಾರಲ್ವ, ಮೇಧಾವಿಗಳು, ಆ ಥರ ದೊಡ್ಡ ದೊಡ್ಡ ಜನಗಳು ಯಾರು ಇರ್ತಾರೆ ಅವರೆಲ್ಲ ನೋಡಿದಾಗ ಏ ಗ್ರೇಟ್ ರೀ, ಈ ಥರದ್ದೊಂದು ಕಥೆನ ಹಿಂಗೂ ಹೇಳ್ಬೋದೇನ್ರಿ ಅನ್ನೋ ಥರ ಆಗುತ್ತೆ.
ಹೌದು.
So that is the beauty of Green. ಇವಾಗ ನೋಡಿ, ಒಂದು ವಿಚಾರನ ಥ್ರಿಲ್ಲಿಂಗಾಗಿ ಮೆಟಫರ್ ಇಟ್ಕೊಂಡು ಒಂದು ಮಾನ್ಸ್ಟರು, ಒಂದು ಕಾಡು ಈ ರೀತಿ ಹೇಳಕ್ಕೆ ಹೋಗಿದ್ದೀವಲ್ವ, ಅದು from like any family audience ಬಂದು ಕೂತ್ಕೊಂಡು ನೋಡಿದಾಗ ನನಗೊಂದು ಥ್ರಿಲ್ಲಿಂಗ್ ಸಿನಿಮಾ, ಹಿಂಗಿಂಗಾಗಿ ಹಿಂಗಿಂಗಾಗಿ ಒಂದು ಒಂದು ಅಲ್ಟಿಮೇಟ್ ಇಂಟರ್ವಲ್ ಬ್ಲಾಕು, ಒಂದು ಅಲ್ಟಿಮೇಟ್ ಪ್ರೀ ಕ್ಲೈಮ್ಯಾಕ್ಸು, ಒಂದು ಅಲ್ಟಿಮೇಟ್ ಕ್ಲೈಮ್ಯಾಕ್ಸ್, ಆ ಎಫೆಕ್ಟ್ ಸಿಗತ್ತೆ.
ಹ್ಮ್ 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 ಹ್ಮ್
ಯಾವ ಥರ ಯಾರು ಬಂದು ನೋಡ್ತಾರೋ ಅವರಿಗೆಲ್ಲ ಅವ್ರ ಥರ ಅರ್ಥ ಆಗುತ್ತೆ. This is an open box cinema.
So it is not, ನನಗೆ ಗೊತ್ತಿರೋ ಪ್ರಕಾರ it is not okay classified into classy people
ಹಾಂ ಹ್ಞೂ
ಹ್ಮ್ ಹ್ಮ್ ಹ್ಮ್
ಅಥವಾ ಕಾಮನ್ ಏನು ಮಿಡಲ್ ಕ್ಲಾಸ್ ಪೀಪಲ್, ಈ ಥರ ಕ್ಲಾಸಿಫಿಕೇಷನ್ ನಮಗಿಲ್ಲ.
ಎಸ್
ನಮಗಿರೋದು ಹೆಂಗೆ ಅಂದರೆ ಒಬ್ಬ ಕಾಮನ್ ಮ್ಯಾನ್, ಒಂದು ಏನೋ ಸ್ಕೂಲ್ ಟೀಚರ್ ಇರ್ಬೋದು, ಒಂದು ಸೈಕಾಲಜಿಸ್ಟ್ ಇರ್ಬೋದು, ಒಬ್ಬ
ಹ್ಞೂ
ಹ್ಮ್ ಹ್ಮ್
ಡಾಕ್ಟರ್ ಇರ್ಬೋದು, ಒಬ್ಬ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಇರ್ಬೋದು, ಇವರೆಲ್ಲರೂ ನೋಡಿದ್ರು ಅವ್ರದ್ದೇ ವರ್ಷನ್ಸಲ್ಲಿ ಡಿಫ್ರೆಂಟಾಗಿ ಕಾಣುತ್ತೆ ಇದು, ಆಯಿತಾ.
ಹೌದು.
ಬಟ್ ಅವ್ರ ಬಗ್ಗೆನೇ ನಾವು ಮಾತಾಡ್ತಾ ಇದ್ದೀವಿ.
ಹ್ಮ್ ಹ್ಮ್
ಎವ್ರಿ ಇಂಡಿವಿಜುವಲ್ ಲೈನಲ್ಲಿ 4 ಜನ ಕೂರಿಸಿ 4 ಜನಕ್ಕೂ ಡಿಫ್ರೆಂಟಾಗಿ ನಾನು ಏನಾದರೂ ಒಂದು ಹೇಳ್ತಾನೆ ಇದ್ದೀನಿ.
ಸೂಪರ್. ಹ್ಮ್ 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 ಹ್ಮ್
Yeah, and it's a proud Kannadiga film actually. ಕನ್ನಡದವರು ಅಟೆಂಪ್ಟ್ ಮಾಡಿರುವಂಥ ಒಂದು ಫಿಲ್ಮ್. ಅದನ್ನು ನಾವು ಹೇಳಿದ್ದೀವಿ. ಈಗ ಇನ್ಮೇಲೆ ನೋಡಿದಾಗ ಅವ್ರಿಗೆ ಅನಿಸುತ್ತೆ, ಅವರೇ ಹೇಳ್ತಾರೆ ಒಂದಷ್ಟು ಜನಕ್ಕೆ, ನೋಡಿ ನಮ್ಮ ಸಿನಿಮಾ ಇದು, ನಾವೇನು ಮಾಡಲ್ಲ ಮಾಡಲ್ಲ ಅಂತ ಹೇಳ್ತಿದ್ರಲ್ಲ, ನಾವು ಮಾಡ್ತೀವಿ ನೋಡಿ ಅನ್ನೋ ಥರ ಹೇಳುವಂಥ ಸಿನಿಮಾ ಇದು.
ಎಸ್, ಅದಾಗಬೇಕು. ಆ್ಯಂಡ್ ಹೊಸಬ್ರ ಸಿನಿಮಾಗಳಿಗೆ ಇತ್ತೀಚಿನ ದಿನಗಳಲ್ಲಿ ಈಗ ಸರ್ ನೀವು ಬಂದು ಸಪೋರ್ಟ್ ಮಾಡಿದ್ದೀರಾ, ಆ ಥರ ಸಪೋರ್ಟ್ಸ್ ಸಿಗ್ತಾ ಇರೋದು ತುಂಬಾ ಕಡಿಮೆ ಹೊಸಬ್ರ ಸಿನಿಮಾಗಳಿಗೆ.
ಹೌದೌದು ಹೌದು ಹೌದು
ಸೊ ಕನ್ನಡಿಗರು ಅದನ್ನ ಅರ್ಥ ಮಾಡ್ಕೋಬೇಕು. ಹೊಸಬ್ರ ಸಿನಿಮಾ ಅಂದ ತಕ್ಷಣ ಅದ್ರಲ್ಲಿ ಏನಿದೆ ಅಂತ ಹೋಗಿ ನೋಡಿ ಅಟ್ಲೀಸ್ಟ್ ಅಲ್ವಾ?
ಹೌದು. I think this is the first ನನಗೆ ಗೊತ್ತಿರೋ ನಾಲೆಜ್ ಪ್ರಕಾರ ಒಬ್ಬರು ಬಂದು ಈ ಥರ ಪ್ರೆಸೆಂಟ್ ಮಾಡ್ತಿರೋದು ಆ್ಯಕ್ಚುಲಿ.
so ಅವರಿಂದ ಸೂಪರ್.
ಅದು ಎಂಡಲ್ಲಿ. ಈಗ ಬೇರೆ ಕನ್ನಡದಲ್ಲಂತೂ ನನಗೆ ನನ್ನ ಪ್ರಕಾರ ಇವಾಗ ನೋಡಿ, ಬೇರೆಯವರೆಲ್ಲ ಬರ್ತಾರೆ, ಬೇರೆ ಏನೋ ಬಿಸ್ನೆಸ್ ಆಸ್ಪೆಕ್ಟು ಅದು ಇದು ಅಂತ ಅನ್ಕೋತಾರೆ, ಬಟ್ ಒಂದು ಪ್ಯಾಷನೇಟಾಗಿ ಬಂದು ಬರೀ ಬಂದು ಪ್ರೆಸೆಂಟ್ ಮಾಡ್ತಾರಲ್ಲ.
ಹ್ಮ್ ಹ್ಮ್ ಹ್ಮ್
Even for the meetings you will be there everywhere coming.
ಹೌದು. super.
So ಆ ಥರದ್ದೊಂದು ಡೆಡಿಕೇಶನ್ ಇದೆಯಲ್ಲ, that itself says cinema unite ಮಾಡ್ತಾರೋ ರೀತಿ.
ಹ್ಮ್ hmm
It's very ಏನಂತಾರೆ ಬ್ಲೆಸ್ಸಿಂಗ್ಸ್.
ಸೊ ಫೈನಲ್ ಆಗಿ ಆಡಿಯನ್ಸ್ಗೆ ಹೇಳ್ಬೇಕಂದ್ರೆ ಏನು ಹೇಳ್ತೀರಾ?
ಅದೇ ಹೇಳ್ದಂಗೆ ಇಲ್ಲಿವರೆಗೂ ನಮ್ಮ ಕೈಲಿತ್ತು ಮೇಡಮ್, ಇನ್ಮೇಲೆ ಇದು ಅವ್ರದ್ದು.
ಹೌದು.
ಇದು ಅವ್ರಿಗೆ ಅವ್ರು ನೋಡಿ ನಾವೇನು ಫೀಲ್ ಆಗ್ತೀರೋ ಅವ್ರು ನೋಡ್ಬಿಟ್ಟು ಅದನ್ನು ಅವರು ಅದನ್ನು ತೊಗೊಂಡೋಗ್ತಾರಲ್ಲ, ಅದಕ್ಕೆ ನಾವು ಕಾಯ್ತಾ ಇದೀವಿ ಆ್ಯಕ್ಚುಲಿ. ಆ ಎಕ್ಸೈಟ್ಮೆಂಟ್ ನಮಗಿದೆ ಅಷ್ಟೇ.
ಸರ್, ನೀವು ಏನು ಹೇಳ್ತೀರಾ ಆಡಿಯನ್ಸ್ಗೆ?
ಏನೂ ಹೇಳಲ್ಲ, ಅಕ್ಟೋಬರ್ 23ಕ್ಕೆ ಬರ್ತಿದ್ದೀವಿ, ಎಲ್ಲರೂ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ, ಖುಷಿ ಆಗುತ್ತೆ ನಿಮಗೆ ಖಂಡಿತ, ಅದು ನಮ್ಮ ಪ್ರಾಮಿಸ್.
ಎಸ್, ಕನ್ನಡಿಗರೇ ದಯವಿಟ್ಟು ಹೊಸಬರ ಕನ್ನಡ ಸಿನಿಮಾ, ಅದು ನಿಮ್ಮ ಸಿನಿಮಾ. ಯಾಕೆಂದ್ರೆ ಕನ್ನಡಿಗರು ಮಾಡ್ತಾ ಇರುವಂತಹ cinema, and it is not easy. Debut director ಒಬ್ರು ಮಾಡಿರುವಂಥ ಒಂದು ಸಿನಿಮಾ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸ್ಕೊಳ್ಳುತ್ತೆ, ಅಷ್ಟು ಅವಾರ್ಡ್ಸನ್ನ ಪಡ್ಕೊಳ್ಳುತ್ತೆ ಅಂದ್ರೆ ಅದರಲ್ಲಿ ಖಂಡಿತ ಅಂಥದ್ದೇನೋ ಇದೆ. ಅದು ನಿಮ್ಮ ಕನ್ನಡಿಗ ಮಾಡಿರುವಂತಹ ಸಿನಿಮಾ. ದಯವಿಟ್ಟು 23ನೇ ತಾರೀಕು ಥಿಯೇಟರ್ಗೆ ಹೋಗಿ ಕನ್ನಡ ಸಿನಿಮಾನ ನೋಡಿ, ಅದನ್ನ ನೀವು ಒಂದು ಎತ್ತರದ ಮಟ್ಟಕ್ಕೆ ನೀವು ತಂದ್ಕೊಡ್ಬೇಕು. ಇನ್ನ ಅವರ ಪ್ರಯತ್ನನ ಅವರು ಮಾಡಿದರೆ, ಇನ್ನ ಪ್ರಯತ್ನ ನಿಮ್ದು, ಪ್ರಯತ್ನ ಅಲ್ಲ ಅದು ಪ್ರೀತಿಯಿಂದ ನೀವು ಕನ್ನಡ ಸಿನಿಮಾನ ಹೋಗಿ ನೋಡ್ಲೇಬೇಕು ಅಂತ ನಾವು ಕೂಡ ಕೇಳ್ಕೊತೀವಿ. ಧನ್ಯವಾದಗಳು.